ಗೌಡ್ರ, ಹೊಲಕ್ಕೆ ಏನೇನ್ರ ಹಾಕಿರಿ?
ಹೊಲಕ್ಕ ಉಳ್ಳಾಗಡ್ಡಿ ಹಾಕಿನಿ, ಗೊಂಜಾಳ ಹಾಕಿನಿ. ಏನ್ ಕೇಳ್ತಿ ಬಾ. ನಮ್ಮ ಆಳ್ ಮನುಷ್ಯ ಅದನ್ ಹೊಲ್ದಾಗ ಏನ್ ಮಾಡಕ್ ಕುಂತಾನ ಮಗ?
ಒಟ್ಟ
ಕೆಲಸ ಮಾಡ್ಯಾನು ಏನ್ ಹಂಗ ಕುಂತಾನು?
ಆಳ ಮನುಷ್ಯ ಏನೋ ಮಾಲಾಕನ.
ಅಲ್ಲ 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 ಗಂಡಸಿನ ಮಗನ ಮಕ್ಕೊಂಡ ನೋಡ, ಆರಾಮ್ ಪೇಪರ್ ಓದ್ಕೊಂತ. ಇಲ್ಲ ದೊಡ್ಡ
ಯಾಕಪ್ಪ ಸಾವ್ಕಾರಾಗಿ ನಮ್ಮ ಸಾವ್ಕಾರ ಅಂತಾರ ಕರಿಯಾಕತ್ತಲ್ಲ, ಕಡಿತೈತನ?
ಮಗನ ಹಂಗಾರ ನಾ ಯಾರ?
ನೀ ಯಾರನ್ನೋದ್ ನಿನಗ ಗೊತ್ತಿಲ್ಲಲ್ಲ, ನನಗೆ ಹೆಂಗ್ ಗೊತ್ತಿರುತ್ತ?
ಬಾಲಿಲ್ಲ.
ಬನ್ನಿ ತಡಿ. ಪೇಪರ್ ಅಂತೂ ಅರ್ಧಕ್ಕ ಓದೋದು ಬಿಡಿಸಿದ್ಯಾ?
ಅವ್ರ ರೊಕ್ಕ ಎಲ್ಲಿಟ್ಟಪ್ಪ?
ರೊಕ್ಕ ಯಾವಾಗ ಕೊಟ್ಟಿದ್ದಿ ನನಗ? ನಾ ಈಗ ಮೇವ್ ಕೊರ್ದು ಇಲ್ಲಿ ಬಿದ್ದೀನಿ, ಅಡ್ ಬೀಳುದ. ರೊಕ್ಕ ಯಾವಾಗ ಕೊಟ್ಟಿ ನನಗ?
ಅವ್ರ ರೊಕ್ಕ ಬಿದ್ದೈತ್ ನೋಡ್ಲಿ.
ಅಲೋ, 10 ರೂಪಾಯಿ. ಯಾವಲೆ ಯಪ್ಪ ನಮ್ಮ ಸಾವ್ಕಾರ. ನಮಸ್ಕಾರ ಸಾವ್ಕಾರ.
ಈಗ ಗೊತ್ತಾತ ಮಗನ ಯಾರ ಅನ್ನೋದು.
ರಾಡ್ ಹತ್ತಲ್ಲ, ಅದು ಗೊತ್ತಾತ.
ಯಾಕಲೇ ಮಗನ ಮುಕ್ಳಾಗ ಕಡಿತೈತನ್ ಸಣ್ಣಂಗ.
ಏನ ನೋಡ್ತೀರ ನಟ್ ಕೈ ಯಾಕೆ?
ತೋಲೆ ಬಸ್ ಒಂದ್ ಬಟ್ಟಿಗೆ ಹಾಕಿ ಅವಾಗ.
ಏ ಇಲ್ಲಿ ಇಲ್ಲಿ ಹೋಲ್ ಬಿಡ್ರಿ, ರಾಡಿನ ಹತ್ತೈತಿ ಹಚ್ಚಿದಿ ಒಟ್ಟು ನಡಿ.
ಏನೇನ್ ತಿನ್ಸ್ಯಪ್ಪ?
ಆ ಹತ್ತಿ ಕಾಳು ಹಾಕಿನ್ರಿ, ಒಳ್ಳೆ ಗೊಂಜಾಳ ನುಚ್ಚ ಹಾಕಿನಿ, ಎರಡ್ ತತ್ತಿ ಹಾಕಿನಿ, ಒಂದ್ 3 ಲೀಟರ್ ಹಾಲ್ ಹಾಕಿನಿ. ಈ ಅನಗಂಡ
ಒಗತ್ತಂಗ ಹಾಕಿಲ್ ಮತ್ತ. ಹೋಲ್ ಬಿಡ, ಬಿಸಿಲು ಒಂದ್ ಬಾಳ ಐತಿ. ನಮ್ ದೋಸ್ತ್ ಬಂದಾನ, ಹೋಗಿ ಹೊಲಕ್ ಹೋಗಿ ಒಂದ್ ಎರಡು ಗೆಳೆ ಕಾರ್ಕೊಂಬ.
ಎಳಗಾಯ ಬೇಸಿತಾರಲ್ಲ ಎಳಗಾಯ.
ಹಾ, ಒಂದ್ ಎರಡ್ ತೊಂಬ ಸಾಕ್, ಬಿಸಿಲ್ ಬಾಳ ಐತಿ.
ಯಾಕಲಕ್ ಯಾಕಲಕ್ ತೋರಿ ಗೌಡ್ರ, ಹೋಗ್ಬರ್ತೀನಿ.
ನಿಮ್ಮವನ್ ಮೇವ್ ಹಾಕಿ ಹೋಗ್ ಒಂದಿಟ್ಟು ದನಕ್ಕ.
ನೀ ಸಮಾಧಾನಲೆ ಎಳಗಾಯಿ ಕುಡಿಯಾಕತ್ತಡಿಯಪ್ಪ.
ಓಯ್, ಮೇವ್ ಹಾಕಿ ಹೋಗಿ ದನಕ್ ಒಂದ್ ಎರಡು ಒಂದಿಟ್ಟು.
ಮೇವ್ ಹಾಕಿಲ್ರಿ.
ಹಾ,
ಏ ಎಣ್ಣೆಗ ತಿಂದ ರಿಸರ್ಚ್ ಮಾಡ್ಯಾವ, ಈಗ ಮತ್ತ ಕೊರಿಬೇಕು ನೋಡ. ಯಾವ
ಇನ್ನೊಂದಿಟ್ಟು ಹಾಕಿ ಹೋಗಿ ಕೊರಿಯಾಕ ಕುಂತ ಮಗನ.
ನಿನ್ನ ಕೂರ್ತ ತಡಿ ಮಗನ, ಕೊರಪದಾಗ ಇತ್ತು ಹೊಳೆ ಬಂದು
ಜಲ್ದಿ ಬಾ, ಇವತ್ತ ಬಾ, ಇನ್ ಮತ್ತ ಅಲ್ಲೇ ಒಂದ್ ನಾಟಿ ಕುಡ್ಕೊಂಡ್ ಕುಂತಿ.
ಬರ್ಪ ಕುಂದ್ರಂಬ.
ಬಾ ಬಾ ಕುಂದ್ರಂ ಬಾ.
390 ಕುಡಿಯಾಕ ರೊಕ್ಕ ಕೊಡವ ಮಗ ನೀನ. ಎಲ್ಲಾರ ನಮ್ಮನ್ನ ದುಡಿಸಿ ದುಡಿಸಿ ಮುಕ್ಕಳ್ಯಾಗ ಒಟ್ಟು ಅಂಟ್ರ ಹರಿದೋಗ್ಯಾವ ನನ್ನ.
ದೋಸ್ತ, ಹೆಂಗೈತ್ ನೋಡಪ್ಪ ಹೊಲ ನಮ್ದ.
ಮಸ್ತ್ ಐತಿ ಎಲ್ಲ. ಆದ್ರ ನೀನು ಕಾಯಿ ತರ್ಸಕ್ ಕಳ್ಸಿಯಲ್ಲ, ಅವ ಯಾ ಕಾಯಿ ತರ್ತಾನ ಯಾವಂಗ್ ಗೊತ್ತ?
ಕೆಳೆಕಾಯಿನ ತೊಗೊಂಬರ್ತಾನ ಅವ, ಶಾಣೆ ಅದಾನ ಅವನು.
ಹಾ, ತಂದಿನ್ ನೋಡುನಂತ ಅದನ್ನ.
ಹ್ಮ್,
ಬಂದ್ರ ಬರ್ದಡವ.
ಬರ್ಲ, ಇಲ್ಲೇ ಕುಂದ್ರನು. ಬಿಸಿಲು ಒಂದ್ ಬಾಳ ಐತಿ.
ಎಲ್ಲ ತಂಪ್ ಬಾರಿ ಐತ್ಲಿ ಹೊಲ ನಿಮ್ದು.
ಹಂಗ ಇಟ್ಟಿವ್ಲೇ ಮಗನ. ಮತ್ತ ಗಿಡ ಬಡ ಮತ್ ನೀರ್ ಒಂದ್ ಬಾಳ ಹಚ್ತೀವಿ ನಾವು. ಮತ್ ನಮ್ಮ ಆಳ್ ಮನುಷ್ಯ ಬಾಳ ಶಾಣೆ ಅದಾನ. ಒಂದ್ ಕೆಲ್ಸ ಹೇಳಿದ್ನಲ್ಲ 10 ಕೆಲ್ಸ ಮಾಡ್ತಾನ ಮಗನ ಅವ.
ಅಪ್ಪಪ್ಪಪ್ಪ, ಅಂತಾವ್ ಸಿಗಬೇಕಂದ್ರ ನೀನ್ ಪುಣ್ಯ ಮಾಡಿ ಅಂತ.
ಪುಣ್ಯ ಮಾಡಿ ಬಂದಿರ್ಬೇಕ್ ಮಗನ.
ಅವನವನು ಹೊಲಕ್ ನೀರ್ ಹಾಸಿನಿ, ಎಲ್ಲೆಲ್ಲಿ ಹೋಗತ್ತೆ. ಅವನವನ ಏನ್ ಮಾಡ್ಬೇಕಪ್ಪ ಅಂತೀನಿ. ಏಕ್ಷ ಕರೆಂಟ ಕೊಟ್ಟಾನ ಅವನವ್ನ. ಅವನವ್ನ ಹೆಂಗ್ ಬೆಳೆದವ್ ನಾವು? ಬಾರಿ ಬೆಳೆದ ಯಾವ್ರ. ಏ ಇವ್ ಮಗನ ತೊಂಡೆ ಎಲ್ಲಿ ಹಾಕಲಿ?
ಲೇ ಶಂಕ್ರ, ಏನ್ ಮಾಡತ್ತಿ?
ಅವ್ನ ನೀರ್ ಹಾಸಿದ್ದೀನಿ ಲೇಪ್ಪ.
ಹಾಗೆ ಮಾಡ್ಯಾರ ಮತ್ ನಮ್ ಗೊಂಜಾಳ.
ಯಾ ಹಾಳ್ ಮಾಡಿದ್ಲಪ್ಪ ನಾನ್ ನಮ್ ಗೌಡ ಒಂದ್ ಎರಡ್ ಕಾಯಿ ಹರ್ಕೊಂಡ್ ಬಂದಿದ್ದ ಎಳಗಾಯಿ, ಅದಕ್ಕೆ ಎರಡ್ ಕಾಯಿ ಹರ್ಕೊಂಡ್.
ಹೋಗೋ ನಾವುನ ಎಳಗಾಯಿ ಅಂದ್ರ ಮೆಣಸಿನ್ಕಾಯಿ ಅಲ್ಲಿ ನಿಮ್ಮವನು ಬದನಿಕಾಯಿ.
ಹಾ ಅಲ್ಲ ನಿಮ್ಮ ಏ ಅವನ ಕಾಯಿ ಅಂದ್ರ ಒಟ್ಟ ನಾ ಕಾಯಿ ಹರ್ಕೊಂಡ್ ಹೊಂಟೀನಿ ಈಗ. ಅವ ಎಲ್ಲಾರ ಯಾಕೆ ಇಟ್ಕೊಳಕ್, ಹಿಂದರ ಇಟ್ಕೊಲ್ಲಿ ಮುಂದರ ಇಟ್ಕೊಲ್ಲಿ ನಡಿ.
ಹೊಗ್ಗೋ ಸುದ್ದು ಸುಳಿ ಮಗ ಹೇಳ ಅವನು.
ಏ ದೋಸ್ತ ಹಿಮಾಲ ಪಮ್ಮಲ್ ಏನ್ ರೇಟ್ ಅಂತ ಅಲ್ಲಿ
ಯಪ್ಪ ಒಂದ ಐತಿ ನಿಮ್ಮವನು ಬೆಳ ಬೆಳತನ ಆಗ್ಬೇಕ, ಇಲ್ಲಿಕಂದ್ರ ಅವನು ಮತ್ತೆ ಕರೆಂಟ್ ಎಷ್ಟು ಕೊಟ್ಟ ಒಂದ ನೀರ್ ಯಾಕಡೆ ಬಿಟ್ಟು ಯಾರಿಗ್ ಗೊತ್ತು.
ನಿಮ್ಮವನ್ ಬೆಳತನ ನಮಗ ನೀರ್
ಅದಕ್ಕ ಹಾಪ್ ಹೋಗಿ
ಹಬ್ಬ ಹಬ್ಬ ನೆಲ ಹಬ್ಬ ನಿಮಗ್ ಗಂಟ ಹತ್ತಿ ಅಂತೀರಿ ನನ್ನ.
ಮೆಣಸಿನ್ಕಾಯಿ ತಗೊಂಡ್ ಒಯ್ಯಲ್ಲ ರಾಬೋಲ ಹರಿಬಿಟ್ಟ ಬರ್ತಾನವ ನೀನು ಹೋಗ.
ಹಾ ಅವ್ನ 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 ಬಡಿಯನ ಅವ್ನ ಗೌಡನ ದಂಧಕ್ಕಾಗ ದಂಧಕ್ಕಾಗ ಎತ್ತಿನ ದಂಧಕ್ಕೆ ಎತ್ತಿ ತೇರ್ ಬಿಡ್ತೀನಿ ಓಲೆ ಕಡೆ.
ಯಾಕೆ ಮಗನ ನಿನ್ನ ಇಟ್ಕೊಳಂಗಿಲ್ಲವ.
ಹಾ ನಮ್ಮ ಅಪ್ಪಗೆ ಹೇಳ್ತೀನಿ ಬೋಡ್ತಾನವ ಅಂತೇಳಿ.
ತೊಂಡೆ ಅಂತೂ ಇಂತೂ ಸಾವ್ಕಾರನೇ ಹತ್ತಾರ ದೊಡ್ಡವಾದಿ ಮಗನ ಸಾಯಿ ಮಠ ಇಟ್ಟ ಹಾಕಿ.
ಮಗನ ದುಡ್ಯಾರ ಅಂದ್ರೆ ಕಿಮ್ಮತ್ತ ಇರಂಗಿಲ್ಲ ಅನ್ಲೆ.
ಅವನು ಅವ ಎಳಗಾಯಿ ಹೇಳಿದ್ರ ನೀ ಮೆಣಸಿನ್ಕಾಯಿ ಒಯ್ಯಾಕತ್ತಿ.
ನಿಮ್ಮವನ ಮತ್ ನಾನು ಬಲ್ತಿದ್ ಕಾಯಿ ತಂದಿನಿ ಅನ್ಲೆ, ಎಳಗಾಯ್ನ ತಂದಿನಿ.
ಯಪ್ಪ ನನ್ನ BP ಮತ್ತೆ ಇಲ್ಲಿಂದ್ರ ಇಲ್ಲಿ ಮಠ ಇರ್ತಾ ನಮಗ ನೀರ್ ಬಿಟ್ಟಾನ ಅವನು ಹಾಕಿಲ್ಲ.
ಹಾ ಹೋಗ ಹೋಗಲೇ ನೀರ ನಿನ್ನಿ ನಿನ್ನಿ ನೀ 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 ನೀರ್ ಹಾಸಿ ಹೋಗಲೇ. ಗೌಡ ಲೇ ಗೌಡ, ನಾವು ಕಾಯಿ ಕೊಡ್ಲಿ ಒಳ್ಳೆ.
ಲೇ ಗೌಡ ಅಂತಾನ ಲೇಪ ಗೆಳೆಯ.
ಯಾಕಲೇ ತಮ್ಮ ಗೌಡ ಗೌಡ ಅಂತ ಓದಿರ್ತಲ್ಲ, ಮರ್ಯಾದೆ ಇಲ್ಲ ಅಂದೆ ಮಗ. ಮೊದಲ ಮುಕ್ಳಿ ಮೇಲೆ
ಏ ಏ ಗೌಡ ಅಂತ ಕರ್ದಿ ನೋ ಮರ, ನಿನ್ಗೆ ಯಾವ ಲೇ ಗೌಡ ಅನ್ಬೇಕ?
ಮರ್ಯಾದೆ ಕೂಡ ಊರಾಗ ಅವ್ನ್ ಮರ್ಯಾದೆ ಕಳ್ದಿಟ್ಟನಂದ ಗೌಡ್ತಿನ.
ಏ ಗೆಳೆಯ ಹೋಲ್ ಬಿಡಲೆ, ಏ ಹೋಲ್ ಬಿಡಲೆ ಗೆಳೆಯ.
ಯಪ್ಪ ನಿನಗ ಲೇ ಗೌಡ ಅಂದಿದ್ನಿ ಅಂದ್ರೆ ನೀನು ಹೇತೆಂದು ಮಾರಿಗೆ.
ತಂದಿಲ್ಲ ಎಳೆಕಾಯಿ
ತಂದಿನಿ ತಂದಿನಿ ಎಳೆಕಾಯಿನ ತಂದಿನಿ,
ತುಂಬಾ ಬಿಸಿಲು ಒಂದ್ ಬಾಳ ಐತ್. ನಾನು ನಮ್ ದೋಸ್ತಗೆ ಮತ್ ಕರ್ರಗ ನಮ್ ದೋಸ್ತ್ ಬಿಸಿಲಾಗ.
ಯಾರು ಎಳಗಾಯಿ ತಂದಿನಿ ನೋಣ ತೋ, ಹಿಂದರ ಇಟ್ಕೋ ಮುಂದರ ಇಟ್ಕೋ.
ಏ ನಿಮ್ಮ ನಾ ಹೇಳಿದ್ದೇನ ನಿನಗೆ ಎಳೆಕಾಯಿ ಹೇಳಿ, ನೀ ಏನ್ ಮೆಣಸಿಗೆ ನಿಮ್ ಕಾಯಿ ಇಟ್ಕೊಂಡು ಅಂದೆ ಅದನ್ನ.
ನೀ ಹೇಳಿದ್ದೇನ ಮತ್ತೆ ಇವು ಎಳ್ನೀರ್ ಎಳ್ನೀರ್ ಹೇಳಿದೆ ನೀ?
ಎಳೆಕಾಯಿ ಹೇಳಿ ನಾ ಎಳ್ನೀರ್ ಕುಡಿಯಾಕ ಬಿಸಿಲ ಬಿಸಿಲು ಒಂದ್ ಬಾಳ ಐತಿ, ಎಳೆಕಾಯಿ ಹೇಳಿ ನಿನಗ. ಹಾ ಅದ್ ತಗೊಂಡ್ ನೀನ ಬಡ್ಕೊಂಡ್ ಹೋಗದನ.
ನೀ ಎಳೆಗಾಯಿ ಅಂದಿ, ಎಳೆಗಾಯಿ ತೊಗೊಂಬಂದಿನಿ. ನೀ ಒಂದ್ ಇಟ್ಕೋ ಒಂದ್ ಇಟ್ಕೋ ತಗೋ. ನನಗಂತೂ ತೊಗೊಂಬ ಅಂತ ಹೇಳಿ ತೊಗೊಂಡ್.
ವಾದಿಲ್ಲ ಹಾಕಿಲ್ಲ ಏ ಮಗನ,
ಎಂತ ಲೇ ನೀನು ದೋಸ್ತನ್ ಮುಂದ್ ಮರ್ಯಾದ ತಕೊಂಡಿ ಗೌಡ ಅಂತ ಲೇ.
ಮರ್ಯಾದೆ ಕಳೆದಿಲ್ಲ ದೋಸ್ತನ ಮುಂದೆ.
ಹೋಲೆ.
ಮಂಗ್ಯಾಡ್ಸಮ ನಿನ್ನ ಒಳ್ಳೆ ಗೀತೆ ಕಿಟ್ಕೊಂಡೆ ಲೋ ಮರ, ನನ್ ಕಲ್ ತಗೊಂಡ್ ನಾನ ನಿನ್ ಕಲ್ ಕಲ್ ನಾನು ಹೊಡ್ಕೋಬೇಕು ನಿನ್ ಸಂಬಂಧ.
ಆತಪ್ಪ ನಿನ್ ಕಾಯಿನ ತಗೊಂಡ್ ನೀನ್ ತಗೊಂಡ್ ನಾ ಒಲ್ಲೆ ಒಲ್ಲೆ ಹೋಗು ನಿಮ್ ಮನೆ ಜೊತೆ ಒಲ್ಲೆ ಒಲ್ಲೆ ತಗೊಂಡ್ ಹೋಗ್ರಕ ಹೋ. ಆತಪ್ಪ ನೀವ್ ಹೋಕಿನ ಹೋಗ್ನ, ಅವ ಏನೇನ್ರ ಏನ್ರ ಹೇಳ್ತಾನಲ್ಲ ಅವನ ಇಟ್ಕೊಂಡ್ಬಿಡಿ ನೀನು. ಏನು
ಏ ಬ್ಯಾಡ್ಲಿ ಹಂಗ ಬೇಡ ಕರಿ, ಒಬ್ನ ಮನುಷ್ಯ ಅದಾನ, ಏನ್ರ ಹೇಳ್ತನಿ ಅಂತ ಕರದ್ಲಿ ಹೋಲಿ.
ಏನ್ ಹೇಳಿದ್ರು ಒಲ್ಲೆ.
ಲೇ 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 ತೊಂಡೆ ಬಾಯಿಲೆ, ಸಂಜೆಕ್ ಒಂದ್ 90 ಹೇಳ್ತೀನಿ ಬಾಲೆ.
90 ಗಿಂಟಿ ನೆಡಂಗಿಲ್ಲ ನಮಗ.
ಏ ಬೇಡ, ಒಂದ್ ಕ್ವಾರ್ಟರ್ ರೀ, ಒಂದ್ ಕ್ವಾರ್ಟರ್ ಹೇಳ್ತೀನಿ ಬಾ.
ಹಾ ಒಂದ್ ಕ್ವಾರ್ಟರ್ ಅಂದ್ರೆ ನಡೀತೈತಿ ನಡೀತೈತಿ ಒಂದ್ ಕ್ವಾರ್ಟರ್ ಅಂದ್ರೆ. ಹ್ಞೂ ಕೈ ಹಂಗ ಹೆಗಲ್ ಮೇಲೆ ಹಾಕ್ಬಿಡಪ್ಪ ಗೌಡ, ಗೌಡ ನಿನ್ ಪೂರ್ತಿಗೆ ಇರ್ಬೇಕು ನೀನ. ಹ್ಮ್
ದೋಸ್ತ ಈಗ ಇವ ಕೆಲಸ ಮಾಡ್ತಾನ, ಮಾಡ್ಸ ಕೆಲಸ ಐತಿ, ಕೆಲಸ ಐತಿ ಹೋಗ್ಬಾ ನಡಿ.
ನೀವ ಇವ ಇವ ಹೊಲಸು ಮಾಡ್ತಾನ, ಇವ ಹೊಲಸು ಮಾಡ್ತಾನ ಇವ. ಏ ಯಾಕಪ್ಪ ಕೈ ತೆಗಿ ಅದನ್ನ ಹೆಗಲ್ ಮೇಲಿದೆ?
ಏ ಗೌಡ ನಿನಗಿರ್ಬೇಕು, ನಮ್ ಗೆಳೆಯ ಅವ.
ಹಾ ನಿನ್ ಗೆಳೆಯ ಇರ್ಬೇಕವ.
ಹಾ ಹೌದು,
ನಮ್ಮ ಗೌಡ ಅಂದ್ರೆ ಯಾರನ್ ಮಾಡಿ ನೀನ? ಹಂಗ ಹಂಗ ವಿಟಾಪುರ ಮನಿ ಇದ್ದಂಗವ.
ಇರ್ಲ ಏನ್ರ ಇರ್ಲಿ.
ಹಾ ಹೋರ್ ಹೋರಿ.
ಏ ಬಾಬಾಲೇ ಗೆಳೆಯ.
ನಮ್ ಗೌಡ ಎಳಗಾಯಿ ಅಂದ, ಎಳಗಾಯಿ ತಂದೆ, ಎಳಗಾಯಿ ಹಿಂದೂ ಇಟ್ಕೊಲಿಲ್ಲ ಮುಂದೂ ಇಟ್ಕೊಲಿಲ್ಲ. ನಮಗ ಸಂಜೆಕ್ ಸೆರ್ರಾಗ ಸ್ನ್ಯಾಕ್ಸ್ ಹಾಕವ. ನಮ್ ಗೌಡ ಹೆಂಗಾರ ಒಂದ್ ಕ್ವಾರ್ಟರ್ ತರ್ತೀನಿ ಅಂತ. ಈಗಂತ್ರು ಮಳಿ ಬರಂಗಾಗೈತಿ, ಎತ್ತನು ಕಟ್ಟಿ ಬಿಟ್ಟಿನಿ ನೇಚಳ ಮೇಸೆ. ಅವ್ನ ನಾನು ಹಂಗ ಎತ್ತ ಯಾರು ಮೇಸ್ಯಾರ ಈ ಊರಾಗ? ನಮ್ಮ ಗೌಡ ಅವ್ನ ಮಾತು ಕೇಳಿ ನನಗ ಬೀಳ್ತಾನ ನೋಡು. ಅಲ್ಲನ ಒಂದ್ ಕ್ವಾರ್ಟರ್ ತರ್ತ, ನಾನು ಒಂದ್ ಕೆಲಸ ಮುಟ್ಟಂಗಿಲ್ಲ, ಇಷ್ಟ ಮುಕ್ಕೊಂಡ್ಬಿಡ್ತೀನಿ. ಹೊಲ ಅವನು ಅವನು ಹೊಲ ಹೊಲಿ ಮನಿ ಮಲಿ ಒಂದ ಬೋದು ಒಂದ ಉಳ್ದ ಬಲ್ಲಿ ಸಾಕ ಗೌಡಂದ.
ನಮ್ ದೋಸ್ತನ ಹತ್ರ ಊರಾಗ ಬಿಟ್ಟು ಬಂದೆ, ಅವ್ನು ನಿನಗೆ ಕಲ್ಸೈತಂದ. ನೋ ನಮ್ ತೊಂಡೆ ಏನ್ ಮಕ್ಕೊಂದಾನು, ಇನ್ನು ಕುಡ್ದ್ ಮಕ್ಕೊಂಡ್ ತಾಂಡ ಪಾಕಿಟ್ ಕುಡಿಯಾಕ ಹೋಗ್ಯಾನು. ಮಂಗ್ಯನ ಮಗನ್ ಏನು ಒಂದು ಗೊತ್ತಾವಲ್ದು. ಮತ್ತೇನಪ್ಪ, ಏನ್ ಮಾಡಕತ್ತಿ ಮಂಗ್ಯನ ಮಗನ?
ಕ್ವಾರ್ಟರ್ ಎಲ್ಲಿ ಐತಿ?
ಈ ಮೂರ್ ಸಂಜೆಗ್ಲಿ.
ಏ ಗೌಡ್ರ, ನಮಗ್ ಬೇಕೀಗ ಕ್ವಾರ್ಟರ್.
ನಿಮ್ಮೋನ್ ಹೋಗಿದ್ದೆ, ಬಾರ್ ಅಂಗಡಿ ಫುಲ್ ಗದ್ಲಾಗ್ಬಿಟ್ಟು.
ಬರ್ರಿ ಇಲ್ಲಿ ಕುಂದ್ರಿ ಇಲ್ಲಿ.
ಹೇಳಪ್ಪ.
ನೀವ್ ಯಾರ?
ನಾ ಯಾರ?
ಹ್ಮ್.
ಗೊತ್ತಿಲ್ಲ ಅಲ್ಲೇ ಮಗನ.
ಅದ ನೀ ಯಾರು?
ನಿಮ್ ಗೌಡ.
ಹಾ, ಅಲ್ಲೋ ಗೌಡ, ನೀನು ಇಡೀ ಊರ್ದ ಹರಿದ ಬರವ್ ನೀನು.
ಹ್ಮ್.
ಹ, ಅವ ನಿನಗ ಬುದ್ಧಿ ಹೇಳಕ್ ಬರ್ತಾನ.
ಯಾರು?
ನಿಮ್ಮ ದೋಸ್ತ.
ಇರ್ಲಿ ಹೇಳ, ಮತ್ ನಮ್ ದೋಸ್ತ ಮತ್ ಕಾಗಿ ಮಾಡವ್ ನನ್ ಬಗ್ಗೆ.
ಹ.
ಹ್ಮ್.
ನನ್ನ ಜಿಗದ ಎದ್ ನಿಂತ್ರ ನನ್ನ ಎತ್ರ ಇಲ್ಲವ, ಹೆಗಲ ಮೇಲೆ ಕೈ ಹಾಕ್ತಾನ ನಿನಗ.
ಇರ್ಲಿ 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 ಇರ್ಲಿ, ಹೊಟ್ಟೆ ಹಾಕೋ ಲೇ, ಹೊಟ್ಟೆ ಹಾಕೋ.
ನೀನ ಇಡೀ ಊರ್ದ ಹರಿದ ಹೊಟ್ಟೆಗೆ ಎಲ್ಲಿ ಹಾಕೊಲ್ಲ ನಾನು, ಹೊಟ್ಟಿನ ತುಂಬಿ ಹೋಗೈತ್ ನಂದು.
ಮೋನ್ ಹೊಟ್ಟೆ ಹಾಕೋ, ಏನ್ ಆಗೋದಿಲ್ಲ.
ಹೊಟ್ಟೆ ಹಾಕೋ.
ನಿಮ್ಮೋನ್ ಅದನ್ನ ಹೆಂಗ್ ಹೊಟ್ಟೆ ಹಾಕೊಂತ ನೋಡಕ್ ಬಾಟ್ಲಿ.
ಹಾ.
ಅದನ್ನ ಹಂಗ ಹಿಂಗ ಹೊಟ್ಟೆ ಹಾಕೋಬೇಕಪ್ಪ ಅವನು.
ಹಾಕೊಳ್ಳೋಣ ಹಾಕೊಳ್ಳೋಣ. ಈಗ ಮೊದ್ಲೇಕ ತೊಗೊಂಬರ್ರಿ, ತೊಗೊಂಬಂದಿಂದ ಇಬ್ರು ಕೂಡ ಹಾಕೊಳ್ಳೋಣ ಅಂತ.
ತರಸ್ತೀನಿ ತರಸ್ತೀನಿ, ನಿನಗೊಂದ್ ಇಟ್ಟು ನನಗೊಂದ್ ಇಟ್ಟು ತರಸ್ತೀನಿ.
ತರಸ್ರಿ ಮತ್ ಪಟ್ನ.
ಸಂಜೆಕ್ಕ ಬರಬ್ಬರಿ ಆಗತ್ತ.
ಹ್ಮ್.
ಚಿಂತೆ ಮಾಡಕ್ ಹೋಗಲ್ಲ, ನಾ ಅದೇನಿಲ್ಲ.
ನಮ್ಮ ಚಿಂತೆ ಅಂದ್ರ ಬಾಳ ಐತಿ, ಅದ್ರ ಮ್ಯಾಲೆ ಶಾಂತಿ ನಮ್ದ.
ಇಲ್ಲ, ನಾ ತರಸ್ತೀನಿ ತರಸ್ತೀನಿ ತರಸ್ತೀನಿ.
ಯಾವಾಗಿದ್ರು ಪಟ್ನ ತರಸ್ರಿ. ಅಲ್ರಿ ಗೌಡ್ರ, ನೀವು ಇಡೀ ಊರ್ ಮಂದಿದ ಹರಿದ್ ಬರ್ತೀರಿ.
ಹ್ಮ್. ಏನ್ ಅದು ಹರಿದ್ ಬಾರ್ದು ಮಂಗ್ಯಾನ ಮಗನ?
ಏ ಏನ್ ತಪ್ಪು ತಿಳ್ಕೊತೀರಿ ನೀವು? ನ್ಯಾಯ ಹರಿಯಾಕ್ರ ಹೋಕ್ಕಿರಿ ಇಲ್ಲಿ ಊರಾಗ.
ಮತ್ ಹೆಂಗ್ ಹೇಳ, ಮತ್ ಹರಿದ್ ಬಾರ್ದು ಏನ್ ಮತ್ ಏನ್ ತಿಳ್ಕೊಬೇಕಲ್ಲ ಅಡ್ಸಿ ಮಗನ?
ಮತ್ ನ್ಯಾಯ ಹರಿದ್ ಬರೋದಕ್ಕಂದ ಹರಿದ್ ಬರೋದಂತಾರ, ಏನ ಏನ ಹಚ್ಚಿ ಬರೋದಂತಾರ?
ನಿಮ್ಮವ್ ಬಿಡಿಸಿ ಹೇಳ, ಬಿಡಿಸಿ ಹೇಳ್ಬೇಕದನ್ನೆಲ್ಲ. ನೀ ಹಿಂಗ್ ಹೇಳ್ದನ್ ಮತ್ ನಮಗ್ ಬ್ಯಾರನ ತಿಳ್ಕೊಂತೀವಿ.
ನೀ ಎಟ್ಟು ಶಾಣೆ ಅದಿ ಅನ್ನೋದು ಗೊತ್ತಿದ್ದಿಲ್ಲಪ್ಪ ನನಗ.
ನೀ ಯಾರ್ ಶಾಣೆ ಇಲ್ಲ ಸಾಕ.
ಮತ್ತ ನಾ ಯಾರ ಮನುಷ್ಯ?
ನಮ್ಮ ಆಳ್ ಮನುಷ್ಯ.
ಹಾ, ಮತ್ತ ನೀ ಊರಾಗ ಹೇಳ್ತೀನಿ, ನಾ ನಿನಗ್ ಹೇಳ್ತೀನಿ.
ನನಗೆ ಹೇಳಕ್ ಕುಂತಿತ್ತು, ನನಗೆ ಸಾಲಿ ಕಲ್ಸಕ್ ಕುಂತೀನಿ ನೀನು.
ಮತ್ತ ನೀನು ಸಂಜೆ ಮುಂದ್ ದಿವ್ಸ ನಮ್ ಶೆಡ್ಡಿ ಬಂದ್ಬಿಡು ಇಲ್ಲೇ.
ಯಾವ ಸೆಡ್ಡಿಗೆ ಬರ್ತೇನಿಲ್ಲ.
ಸಾಲಿ ಇಲ್ಲೇ ಇಲ್ಲೇ ಶೆಡ್ಡಿಗೆ ಸಾಲಿ ಕಲಿಸ್ತೀನಿ ನಿನಗ.
ಒತ್ತ ಹೋದಿಲ್ಲ ನಿಮ್ಮವನ್ ಕೆಲಸ ನೋಡಿ ನಡಿ.
ಅದ್ನಾಪ ಏನ ಒಂದ್ ಎರಡ್ ಮಾತ್ ಬುದ್ಧಿ ಮಾತ್ ಹೇಳಿ ನಾನು ಆ ಮಕ್ಕ ಹೇತಾರ ಸಮ್ ಕೇಳ್ತಾನ.
ಮಗ ನನಗೆ ಸಾಲಿ ಕಲಸ್ತಾನ ಊರ್ ಮಂದಿ, ನಾನ ಸಾಲಿ ಕಲಿಸ್ತೀನಿ, ಮಂಗ್ಯನ ಮಗ ನನಗೆ ಕಲಸ್ತಾನ ಸಾಲಿ.
ಯಾ ಗೌಡಿವ, ಎರಡ್ ಮಾತ್ ಬುದ್ಧಿ ಮಾತ್ ಹೇಳಂಗಿಲ್ಲ ಬಿಡಂಗಿಲ್ಲ.
ನಡಿ ನಡಿ, ಶಾನೆ ಅದಿ. ನಿನ್ನಂತ ಇದ್ರ ಮುಗಿದ್ ಹೋದ ಮನಿ ಗಿನಿ ಮಠ ಗಿಡ ಮಾರ್ಕೊಂಡು ಹೋಗೋದು ಮಂಗ್ಯನ ಮಗನ.
ಹೌದಳಪ್ಪ, ಹೋಗು.
ಹಂಗದ ಮಗ ಸರಿ ಸರಿ ಅಂತ ಸಾಯ್ತಾನ ತಾಂಡ ಪ್ಯಾಕೆಟ್. ಏನ್ ಮಾಡಾಕತ್ತಿಲ್ಲ ಒಳಗ ತೊಂಡೆ? ಲೇ ತೊಂಡೆ, ಕಿವಿಯರ್ ಕೇಳ್ತಾವ ಇಲ್ಲ?
ಮಂಗನ್ ಮಗನ್ ಜೀವನ. ಬಾರಪ್ಪ ದೋಸ್ತ, ಯಾಕೆ ಒಬ್ಬರು ಒಬ್ಬೊಬ್ರು ಬರಾಕ್ ಕುಂತಾರ ನಮ್ಮ ಹೊಲಕ್ಕ?
ಯಾರಪ್ಪ ನನಗೆ ಮೊದಲು ಯಾವ ಮಗ ಬಂದಿದ್ದ ಮೊದಲ?
ಆ ನಮ್ ಬಸ್ಸ ಬಂದಿದ್ ನಾಳೆ.
ಮತ್ ಯಾವ್ದ ಅಡ್ಕಾಸ್ಕೊಂತಿ.
ಆ ಊರ್ ಪುಡರ್ನ ಬಂದ ನಂಗ ಆತ ಈಗ.
ಮತ್ ಈ ಕಡೆ ಬಂದೆ ಲೋ ಮಾಡ್ರಿ ಹೊಲಕ್ ಕಡೆ, ನಮ್ಮ ಹೊಲ ಕಡೆ.
ಇವನು ಈ ಊರ್ ಗೌಡ್ರೆಲ್ಲ ಕೆಲ್ಸನ
ಗೌಡ ಅದಾನ ಅಂತೇಳಿ ಬಂದ್ವು ನಾನು ಇವತ್ತ.
ಬಾ ಬಾ ಕುಂದ್ರ ಬಾ, ಇಲ್ಲಿ ಕುಂದ್ರ ಬಾ.
ಮಾಡ್ಬೇಡಂದ್ರಿ.
ಹಾ,
ಇವ ಇದು ಮಾಡಿ ಇವ್ರವ್ರ ಇವ್ರ ಕೈಯಾಗ ನಾವು ಒಟ್ಟು ಕೈಯಾಗ ಸತ್ತು
ನೋಡಿ ಹಿಂಗ್ ವಟ ವಟ ಹಚ್ತಾರ ನೋಡ್ ನಮ್ಮ ಆಳ್ ಮನುಷ್ಯ, ಆಳ್ ಮನುಷ್ಯ.
ಆ ಮನುಷ್ಯ ನಾವ ಎಂತ ತೋರ್ಸ್ಯಾರ ತೋರ್ಸ್ಯಾರ ನನ್ ಮಗ ನನಗ.
ಏ ತಾಂಡ ಬಾ ಇಲ್ಲಿ, ನಮ್ ದೋಸ್ತ್ ಬಂದ ಬಾ ಇಲ್ಲಿ ಊರ್ನಿಂದ.
ತೋರ್ಸ್ತೀನಿ ತಡಿಯಪ್ಪ, ಬಂದ್
ತಾಂಡೆ
ಬಂದ್ ತಡಿವ ಮರ, ಏನ್ ಕಿರಿಕಿರಿ ಹಚ್ಚಿ ನೀನ?
ಬಾ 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 ಬಾ, ಇರ್ಲಿ ಬಾ. ನಿಮ್ ಮೋನ್ ಮರ್ಯಾದೆ ಕೊಡ ದೋಸ್ತರು ಬಂದ.
ಅಲ್ಲ,
ನಂದೇನ್ ನೋಡ್ತೇಪ್ಪ ನೀನ?
ನಿಂದ ಐತೇನಿಲ್ಲ ಅಂತ ನೋಡಾಕ್ ಬಂದಿದ್ ನಾನು ಅಲ್ಲಿಂತ್ರ ಇಲ್ಲಿ ಮಠ.
ಇಂಥ ದೋಸ್ರ ನೀ ಕರ್ಕೊಂಬರ್ತೀಯಪ್ಪ ಗೌಡ, ಇವ ನಂದ್ ಐತಿಲ್ಲ ಅಂತ ನೋಡಕ್ ಬಂದನ.
ಏ ಏನ್ಲೇ ದೋಸ್ತ ನೋಡುದ?
ಅವಾಗ ಸಣ್ಣ ಇದ್ದಾಗ ಪರಿಚಯ ಇದ್ದ, ಈಗ ಮರ್ತಾನವ ನನ್ನ.
ಯಾರ
ನಿಮ್ ದೋಸ್ತ ಅಂತ
ನಂಗ್ ಗೊತ್ತಿಲ್ರಿಪ್ಪ ಅವ ಯಾರದಾರ ಏನ, ನಮಗಂತೂ ಪರಿಚಯನೇ ಇಲ್ಲ ಅವ.
ಏ
ಅವಂಗೂ ಬಂದಾವಲ್ಲ ಮತ್ತ ಮಕದ ಮ್ಯಾಗ
ಏನವ
ಮೀಸಿ
ಮೀಸಿ ಏನು ತಿಳ್ಕೊಂಡಿ ಮತ್ತ.
ಹಂಗಾರ ಹಂಗಾರ ಅಣ್ಣ ಬೌದ್ಧರ ಹುಲಿಗೆ ಮತ್ ಮಕ್ಕದ ಮೇಲೆ ಬಂದವಲ್ಲ ಅಂದ್ರ ಮತ್ತ.
ಪರಿಚಯ ಅದಾನ ಅಂದಂಗ ಆತ್ ನಮ್ಮ ಹುಡುಗ.
ಅದಾನ. ಆದ್ರೂ ಒಳಗಿಂದ ಒಳಗ ಕಾಸ ಕಾಸ ಮಾವನ ಮಗ ಹಾಕನ್.
ಹೌದಾ
ಹಾ ಮತ್ತ ಕಾಸ ಪಾಸ ಕಾಸ ಪಾಸ
ದೋಸ್ತ? ನಮ್ದು ನಮ್ಮ ಹಾಳ ಮನುಷ್ಯಾಗ ಹುಡುಗಿ ಒಂದ್ ಎಣ್ಣ ಎಣ್ಣ ಅನ್ನ ಕುಂತ ನಾವು
ಐತಲ್ಲೋ ನಿನ್ನ ಪ್ರಡ ಯಾಕೆ ಹುಡ್ಕಾಡಕ್ ಹೋಗ್ತಿ? ನಾ ಅದಿನ ಅದಕ್ಕ
ಒಂದ್ ಎಣ್ಣ ಹುಡುಕ್ಲೆ ಸ್ವಾಮಿ ಒಂದ್ ಕಟ್ ಹೋಗದ್ ಬಿಡ್ತನ ಕಡೆ ಕಡ್ರೆ.
ಕಟ್ಟಿಗಿಟ್ಟ ನಾಳೆಗೆ ಹಣ್ಣ ಇಟ್ಬಿಡುನು.
ಕಟ್ಟ ಹೋಗದ ಕಟ್ ಹೋಗಿತ್ತಾರಂತ ಇವನು ಗೌಡ ಎಲ್ಲಾರ ಕಟ್ ಹೋಗದ.
ಈ ಮೋನ್ ಇಲ್ಲಿ ಬಾಳದ ಮಾಡ್ಕೊಂತಿದ್ದೇನ್ರಿ ಅಳ್ಸ ಮಕ್ಕಳ.
ಗೌಡ್ರ, ಅದ ಕಟ್ಟಿಗಿದ್ ಬೇಡ.
ಹಾ
ಹೆಣ್ಣಂಕ್ರು ನೋಡಿದ್ದವ್ ನೋಡ್ಯಾನ.
ಹಾ
ಅದ ಮೊನ್ನೆ ಮಾತುಕತೆ ಮಾಡಕ್ ಹೋಗಿದ್ವಿ. ಇವ ಏನ ಮಿಟ ನಾ ಅದೇನ ಲಪ್ಟ ಆಗ್ಬಿಡತ್ತಪ್ಪ.
ಏನಾಗೈತಿ
ಏನಾಗೈತೆ ಅದ್ ಏನಿಲ್ಲ, ಅವ್ರ ಮನ್ಯಾಗ ಗೊತ್ತಾಗ್ಬಿಡತ್ತಿ. ಮತ್ ನಾ ಹೇಳಿ ಬಗೆ ಹರ್ಸಿನಿ.
ಯಪ್ಪ ಇವ ಹೆಂಗ್ ನೋಡಿದ್ ನಾವ ಅಲ್ಲಪ್ಪ ಯಪ್ಪ, ಇವ ಯಾವ್ದ್ರ ಓಡಿ ಹೋಗಿದ್ದು ಬಿಟ್ಟು ಬಂದಿದ್ದು ನೋಡ್ದ ನೀವ.
ಮಗ? ಏನಾರ ಮಾಡಿರ್ತಾನಲ್ಲ ಅವ ಕಿತಿಬಿ ಸುದ್ದಿ ಅವಲಿ ಇಲ್ಲ ಇಲ್ಲ ಇವ.
ಅದು ಬಿಡಪ್ಪ, ಬ್ಯಾರೆ ಏನ್ ಚಲೋ ಕನ್ಯಾ ತಗೊಂಡ್ ಮದ್ವಿ ಮಾಡು ನಿಮ್ಮ ಆ ಮನುಷ್ಯಾಗ ನೋಡು.
ನೋಡಪ್ಪ ನಮ್ಮ ಆಳ್ ಮನುಷ್ಯ ಹೇಳಿದ್ದ ಶಾನೆ ಅದಾನ
ಆ ಬಂಗಾರದ ಕಸರ್ ಸಿಕ್ಕಿತ್ ನಿಮ್ಮ ಆ ಮನುಷ್ಯನ ಮಕದ ಕಸರ್ ಸಿಕ್ಕಿತ್ತನಪ್ಪ.
ಹೆಂಗಿರ್ಬೇಕಂದಿ?
ನೋಡಿ, ಹೆಂಗೈತ್ ನೋಡ್ ಕಳ. ಹಾ
ಹೌದತಿ, ಪಕ ಪಕ ಪಕ.
ಇಟ್ಟ ಉಬ್ಬಿಸ್ ದಗದ ಕಚ್ಬ್ಯಾಡ್ರಿ ಹೇಳಪ್ಪ. ನಾನು ಹಿಂಗ ಅನಗತ್ತೆ 3 ವರ್ಷ ಆತಪ್ಪ ನಿಮ್ ಹೊಲ್ಲಾಗ ದುಡಿಯಾಕತ್ತೆ, ಒಟ್ಟು ಅವ ರೂಪಾಯಿ ಹೋಗಿನ.
ಅಲ್ಲ, ದನ ವಾಯಿ ಅಂತ ಒದರಾಕ್ ಕುಂತಾವ, ನೀನ್ ಇದ್ರಿ ಕುಂತ ಮಾತಾಡ್ತಾನ. ಹೌದಾ? ಇವ್ ಕೆಲ್ಸಕ್ಕಂತೆ
ಏ ನಿಮ್ಮ ನೀರ್ ಹಾಕ್ ಹೋಗಲ್ಲ ನಮ್ ದೋಸ್ತ ಒಂದ್ ನೀರ್ ಕೊಡ ಹಡ್ಸಿ ಮಗ ಹಂಗ ಕುಂತ.
ಏನಿಲ್ಲಪ್ಪ, ಬಂದ್ ಹಿಂಗ ನೀವು ನಿಮ್ ಹೊಲಕ್ಕ
ಅಲ್ಲೇ ಪುಟ್ಟಾಗದ ನೋಡಿಯಪ್ಪ ಕುಡಿ,
ಏ ನೀರ್ ಕೊಡ್ಲಿ,
ಪುಟ್ಟಾಗದ ಕುಡ್ರಿ ಅಲ್ಲೇ ಇಬ್ರು.
ಮರ್ಯಾದೆ ಕೊಡ್ಲಿ ಲೇ ಲೇ ದೋಸ್ತನ್ ಮರ್ಯಾದೆ ಕಳ್ದೆ ಅವ್ನ ಮುಂದ್ ನನ್ನ.
ದನ ಕುಡಿ ಕುಡಿಸ್ತೀಯ.
ಮತ್ತೇನ್ ಯಾರ ಬಂದ ತಗದ ಮಾಡು ತಗದ ಮಾಡಿ ಏಟಂತ ಮಾಡ್ತಾರ, ಮಾಡ್ ಮಾಡ ಶಾಡದ್ ಹೋದಾರ.
ಒಂದ್ ಚರ್ ನೀರ್ ಕೊಟ್ಟು ಲೇ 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 ಸಂಜೆಕ್ ಬೇಕ ಬೇಡ ಅವ್ನ್ ಕ್ವಾಟ್ರ
ನಿನ್ನ ನಡವಲ್ದು ಅಲ್ಲೇ ಕುಡ್ದಾರ ಕುಡಿ, ಶಾಡದ್ರ ಶೆಟಿ. ಏನ್ ಬೇಡಳಪ್ಪ ನಿನ್ನ ಪುಣ್ಯನ ಬೇಡ ನನಗ, ನಾ ಎಲ್ಲ ಹೊಕ್ಕಿವಾಳ ಅಲ್ಲೇ.
ಕಂಟ್ರಿ ಪ್ಯಾಕೆಟ್ ನೋಡ.
ಹ್ಞೂ ನೀವು ದನ ಒಂದ್ ಕಟ್ಟಿಬಿಟ್ಟ ನಿಮ್ಮನ್ನ ಏನ ನಮಗ ಇದು ಒಂದ್ ಊರ್ಲ ಹೊಲ್ಲಾಗ್ನು ಮಾಡ್ಬೇಕು, ಇಲ್ಲಿ ಹಂದಿನೂ ಬೆಳಿಬೇಕು, ಸಾಕ. ನಾಯಿ ಕಡಿಸ್ತೀನಿ ಮೋನ್ ಯಾರ ಕರ್ಕೊಂಬ ನಾಳೆಗೆ ಮನಗಂಡ್ ನಾಯಿ ಕಟ್ಟಿನಿ.
ನೋಡ ಹೊಲ ಗಿಲ ನೋಡ್ಕೊಂಡ್ ಬರಮ್ಮ, ಹುಚ್ಚ ಕಸ ಹೊಡ್ಕೊಂತ ಬಾ. ಇನ್ನ ಬಾಳ ದಿವ್ಸಕ್ ಬಂದಿ ಹೊಲ ಹೆಂಗ?
ಹೌದಾ? ಏನೇನ್ ಹಾಕಿರಪ್ಪ ಹೊಲಕ್ಕ?
ಏ ಹಾಕಿ ಬಾರಪ್ಪ, ಉಳ್ಳಾಗಡ್ಡಿ ಕಬ್ಬು ಗಿಬ್ಬು ಎಲ್ಲ ಹಾಕಿ ಬಾ. ನಮ್ಮ ಮಾಳ ಮನುಷ್ಯ ಮಾಡ್ಯಾನೆಲ್ಲ.
ಈ ನಿಟ್ಟು ಕಾಣು ನಿಮ್ಮ ಮನೆ ಕಬ್ಬಿದ ಈ ನಿಟ್ಟು.
ಎಲ್ಲ ನಮ್ದ ನೋಡ್, ನಾನ ಮಾಡಿ ನೋಡ್ ಒಟ್ಟು.
ಏನೇನ್ ಹಾಕಿ ಬೆಳೆಸಿರಪ್ಪ ಅದಕ್ಕ?
ಅಜ್ಜ ನಾವು ನಿನ್ ಕಾಲ್ ಹಾಕಿ ಎಲ್ಲ ನಮಗ
ಅದು ಏನೇನ ಹಾಕ್ತಾರಲ್ಲ, ಗೊಬ್ಬರ ಗಿಬ್ರ ಎಲ್ಲ ಹಾಕಿ ಏನೋ ಬೆಳ್ಸಿ.
ಹೌದಾ? ನೀ ಬೆಳೆಸಿ ನಿಮ್ಮ ಆ ಮನುಷ್ಯ ಬೆಳೆಸ್ಯಾನ?
ನಾನ ಬೆಳ್ಸಿ ನೋ ಮರಿ ಎಲ್ಲ. ಯಾವೇನ್ ಬೆಳೆಸ್ಬೇಕು ದಡ್ಡ ಶಾನೆ ಅನ್ನೋದು ಎಲ್ಲರ.
ಹೌದಾ? ಅದಕ್ಕ ಅಂದ್ಯಾಳ ಮತ್ ನಾ ಆ ಮನುಷ್ಯನ ಇಟ್ಟಿಲ್ಲ ಹೊಲ್ದಾಗ, ಅವ ಏನ್ರ ಬೆಳೆಸ್ಯಾನ?
ಬಾರಪ್ಪ ಆ ಮನುಷ್ಯ, ಹೊಲ ತೋರ್ಸಂಬ ನಮ್ ದೋಸ್ತಗ.
ಬಂದ್ ಬಂದ್ ತಡ್ರಿ ಗೌಡ.
ಏ ಈ ಗೌಡ ಕೇಳತೈತಿ ಏನಿಲ್ಲ?
ಹೇಳುದಿಲ್ಲ ಏನು.
ತಡ್ರಿ ಬಾ ಬಂದೆ ಅನ್ಯ. ನಾನು ಕಸ ಹೊಡ್ಯಾಕತ್ತೀನಿ, ಇಲ್ಲಿ ಖಾಲಿ ಕುಂತಿಲ್ಲ.
ನಾಲ್ಕರ ನಾಲ್ಕರದ.
ಎಂಟ್ರದ್ ಇಡ್ಲವ, ನನಗ ಸಂಬಂಧ ಇಲ್ಲಪ್ಪ ಕಸ ಹೊಡ್ಯಾಕತ್ತಿ ಈಗ.
ನಡಿ.
ಬರ್ರಿ.
ನೋಡ್ ದೋಸ್ತ, ಹೊಲ ನಮ್ದ ನೋಡದ, ಕಬ್ಬು ಗಿಬ್ಬು ನೋಡ.
ಹಾ, ಬಲೆ ಕಬ್ಬಪ್ಪ ಇದು, ಊರಾಗ ಯಾವ್ದು ಇಲ್ಲ ಅಂತಿಂತ ಕಬ್ಬು.
ಹೊಲ ಇವಂದಯಪ್ಪ, ಏನ್ ನೀರ್ ಹಾಸ್ಯಾನ, ಏನ ಗೊಬ್ಬರ ಹಾಕ್ಯಾನ, ಏನ್ ಮಾಡ್ಯಾನ ಕೇಳಿವ. ಅಲ್ಲಪ್ಪ ತಡಿ, ಅವ್ವ ಚಿತ್ರಾನ್ನ ಮಾಡ್ಯಾಳ ಅಂತ ಮನ್ಯಾಗ. ಇವ್ ನಾವು ನೀವು ಬರಗೈಲಿ ಬರ್ತಾನ ಹಿಂಗ. ನಾನ ಒಂದ ಈಗ ಸಡ್ನ್ಯಾಗ ಸೆಟಿಬೇಕ.
ಆ ಮನುಷ್ಯ ಇರ್ತಾನಂದ್ರ ಏನ್ರ ಬಿಸಿಯದ ಕಟ್ಕೊಂಡ್ ಬರ್ಬೇಕು ಅನ್ನೋ ಮುಂದೆ ಗೊತ್ತಾಗುಲ್ಲ.
ಇವ ಹಸೆದ ಹಾಕವ್ಯಪ್ಪ, ಇವ ಬಿಸೆದನ ಹಾಕವ, ಇವ ಬರೇ ಹಸೆದ ತಿನ್ನಿಸ್ತಾನ ನನಗಂಕರು.
ಲೇ ಲೇ ಲೇ, ಮರ್ಯಾದ ಕಳಿಬೇಡ, ಲೇ ಲೇ ಲೇ,
ಅವನು ಸ್ವಂತ ಹೋಗ್ತಾನ ಈ ಕಲ್ತಾನ ಗೌಡ.
ಮತ್ತ ಇವ ಸಂಧ್ಯಾಗ ಅಡ್ಡಾಡಿ ನನಗ ಶಾಂತಿನ ಮಾಡವ ನಿಮ್ಮ ಇಂತ
ಮರ್ಯಾದ ಕಳಿಬೇಡ ತಿನ್ನಾಕ ಕುಂತ.
ಹೊತ್ತು ಮುಣಕಂದ್ರ ಫೋನ್ ಹಚ್ತಾನ, ಬಾ ಅಲ್ಲಿ ಹೊತ್ತು ಹೋಗಿ ಬರೋಣ ಅಂತಾನ.
ಅವನವಸ.
ಹೇಳಿ ಗೌಡ ಶನಿ ಬಾ ಅಂದಾಳ ನೋಡಕ್ಕೆ.
ಎಲ್ಲಿ ಕರ್ಕೊಂಡ್ ಹೋಕ್ಕಿಯಪ್ಪ? ಯಪ್ಪ, ಇದೊಂದು ಶೆಡ್ ಗಳಿಸಿಬಿಟ್ಟಿ ನನಗ.
ಮನಿಗೆ ಬಾ ಅಂದಾಳ, ಒಗತ್ನಾಗ ತಿನ್ನಿಸ್ ಕಳ್ಸಿ ಬಂದಾಳಕಿ.
ಈ ಶೆಡ್ನ್ಯಾಗ ಒದ್ದಾಡ್ಬೇಕ ನಂದು. ರಾತ್ರಿ ನೋಡ್ಬೇಕ, ನಾನು ಒದ್ದಾಟನ ಎತ್ತೈತಿ.
ಇರ್ಲಿ ಇರ್ಲಿ ಇರ್ಲಿ, ಮಾಡ್ತೀನಿ ಅಂತ ಹೇಳಿ ಮಾಲಕಗ ಕಣ್ ತಗೋತೀನಿ
ಯಾವಾಗ ಮಾಡ್ತಾನ ಈಗ?
ಮಾಡ್ತೇನೆ, ಹೇಳೇನಿ ದೋಸ್ತ.
ಮಣ್ಣೊಂದ್ ತೋರ್ಸನ, ನಾಳೆಗೆ ಸೌತದ ಅಂತ ತೋರ್ಸ ನೀವು ಒಯ್ದು.
ಅಂತ ತೋರ್ಸ್ಬೇಕು. 18 ವಯಸ್ಸಿನ ಹುಡುಗಿ ತೋರ್ಸ ಗೊಬ್ಬರ.
ತನಗ್ ಬೇಕಂತ, ತನಗ ಬೇಕಂತ ತನಗ.
ನಿನಗೆ ಹೇಳಿದೆ ದೋಸ್ತ, 18 ವಯಸ್ಸು ನೋಡ.
ಹಾ ಹೌದ್ರಿ, ಅವನ್ ಹಿಂದ ಒಂದ್ ಎಕರೆ ಹೊಲ ಹಚ್ಚಿ ನೀನ.
ಇದ ವಾರದಾಗ ಮುಂದಿನ ತಿಂಗಳ ಲಗ್ನ ಮಾಡೋ ಮಾಳ ಮನುಷ್ಯ ಅಂತ. ಹಾಸ್ತೇನೆ,
ಹಿಂದ್ ಹಚ್ಚದ ಬೇಡಪ್ಪ, ನನ್ನ ಹೆಸರಲ್ಲಿ ಹಚ್ಚಲಿ.
ಹಾ, ಹಿಂದ ಬೇಡ ಅಂತ ಮುಂದ
ಹಿಂದ್ ಹಚ್ಚಿರಿ ಏನ್ ಬರ್ತಾ?
ಮುಂದೆ
ಹಚ್ಚ.
ನನ್ನ ಹೆಸರಲ್ಲಿ ಕಾಗದ ಪತ್ರ ಮೇಲೆ ಹಚ್ಬೇಕಪ್ಪ ನಿಮ್ಮ.
ಹಾಸ್ತೇನೆ, ಮುಂದೆ ಹಾಸ್ತೇನೆ ನಿನಗ. ನಿನ್ನ ಹಣಿ ಮ್ಯಾಗ ಹಾಸ್ತೇನೆ ಅಂತ ತಗೊಂಡ್.
ಏ ಇದು ಗಾಂಜಾ ನಿಮ್ದಾನ?
20 ವರ್ಷ ಗಂಟ್ಲೆ ದುಡ್ದಿನಿ.
ಎಲ್ಲ ನಮ್ದ ನೋಡಿದ, ಕಬ್ಬು ಗೊಂಜಾಳ
ಎಲ್ಲ ಇವಂದ ಯಪ್ಪ,
ಎಲ್ಲ ನಿಂದ?
ಎಲ್ಲ ನಂದ.
ಎಲ್ಲ ಇವಂದ, ಎಲ್ಲ ಇವಂದ ಯಪ್ಪ,
ಪೀಕ ನಿಂದ ಏನ ಹೆಂಗ?
ಎಲ್ಲ ಎಲ್ಲ ನಂದ.
ಎಲ್ಲ ಇವಂದ.
ಎಲ್ಲ ಇವಂದ. ಇವಂದ ಏನಿಲ್ಲ ಅಂದಂಗ ಆತ.
ನಂದೇನಿಲ್ಲ, ಇವಂದು ಹೊಲ,
ಏನಿಲ್ಲ ಒಂದು ಅವಂದ್ ಐತ್ ನೋಡ ಅಲ್ಲೇ ಅಂಗಿ
ಹಾ,
ನಂದು ಬೆಳಿ.
ಪ್ಯಾಂಟ್.
ಬೆಳಿ ನಡ್ದಕ್ಕಿದ್ದ ಅವ್ನ್ ಬಲುವನ.
ಹಾ, ಯಾವ ನಿಂದು ಬರ್ರಿ ಬರ್ರಿ, ಕಬ್ಬು ಹೆಂಗ ಬೆಳೆಸಿ ನೋಡ್ ಬರ್ರಿ. ಇವ ಗೌಡ ಸಂಧ್ಯಾಗ ಅಡ್ಡಾಡೋದ ಹೆಚ್ಚಿನಾಗೈತಿ. ಕಬ್ಬು ನೋಡ ಅವನು ನಡ.
ಹಾ, ಬಲೆ ಕಬ್ಬಪ್ಪ ಇದು.
ಹಾ,
ಏಸ್ ಗಣಿಕೈತಿ ಏನು ಸೋತಮ್ಮ ಇದನ್ನ?
ಎನಸ್ತೀನಿ ಬರ್ರಿ, ಎನಸ್ತೀನಿ ಬರ್ರಿ.
ಹಾ, ಏನು ಸೋ?
ಒಗತ್ನಾಗ ಅನ್ಸ್ಲೇ ಮಂಗ್ಯನ ಮಗನ.
175 ಗಣಿಕೆ ಐತ್ರಿ.
ಏ ಏನ್ ಮಾತಾಡ್ತಿ ತಮ್ಮ ನೀ? ಏನ ಏನಿಸ್ಲಾರ ಹೇಳ್ತಿ ಏನ?
ಏ ಎಣಿಸರಿ, ಎನಸ್ತೀನಿ ತಡ್ರಿ.
ಬಡ್ಡ್ಯಾಗೇನ್ ತಗೋ
1 2 3 4 5 6 7 8 9 10 11 12 13 14 15 16 17 18 19 20 21 22 23 25. ಎಟಕ ಬಿಟ್ನಲ್ರಿ?
ತಗೋ.
ಏ ಮಾರ, ನಿನಗೂ ಮರು ಐತೆ.
ಇಲ್ಲ ಯಥ ಬಿಟ್ಟು ನನ್ನ.
ಫುಲ್ ಮತ್ ನಾಳೆ ಲಗ್ನ ಮಾಡಂತಿ, ಮತ್ತೆ ಬಸ್ ಸ್ಟ್ಯಾಂಡ್ ಹೋಗಿ ಹುಡುಗಿನ ಕುಂದರ್ಸ್ ಮನೆ ಏತನ ಮಾಡ್ತಾರ ಮಗ ಇವ.
ಯಪ್ಪ ನೀ ಸುಮ್ ಕುಂದ್ರೆ.
ಇರ್ಲಿ, ಅವು ಬಾಳೆ ಅಂದಾಗ ಇರುವ ಇನ್ನೊಮ್ಮೆ 20 ಇಲ್ಲಿ ಆಗೈತಿ ಇಲ್ಲಿ.
ಹ್ಮ್ ಯಪ್ಪ ಒಟ್ಟು ಕೂಡಿ 175 ಐತಿ ನೋಡು. ಆಮೇಲೆ ಒಳ್ಳೆ ಮಳಿ ಒಳ್ಳೆ ಮಳಿ ಏನು
ಏನ್ ಕಬ್ಬು ಬೆಳೆಸಿರೋ ನಿನ್ನ ಹಾಪ್ ನಡ.
175 ಗಣಿಕೆ ಅಂದ್ರೆ ನಮ್ಮ ಊರಾಗಾರ ಯಾವ ಬೆಳೆದ ಹೇಳ.
ಫೋಟಾರ ಕೊಡ್ತೇನೆ ನಿನ್ನೊಂದು ಬಸ್ ಸ್ಟ್ಯಾಂಡ್ ಫೋಟೋ ಹಾಕ್ತೀನಿ.
ಎಲ್ಲ ಹಚ್ಚಾವ ಅದನ್ನೇ ಮಾಡುವ ಹಾಕಿ
ಹುಡುಗ್ಯಾರ ನೋಡ್ತಾರ ನಿನ್ನ, ಅಂದ್ರ ನಿನ್ನ ಬೆಳೆಸಿದ್ ನೋಡ್ರ ನಿನ್ನ ಲಗ್ನ ಹಾಕಿ ಅಂತಾರ.
ಹುಡುಗ್ಯಾರ ನೋಡ್ತಾರ, ಕಾಲೇಜ್ ಹುಡುಗ್ಯಾರ ಅಂದ್ರ ನೋಡ್ಯಾರ ಬರ್ತಾರ ನಿನ್ ಕಡೆ ಮದ್ವೆ ಆಗಕ.
ಬಸ್ ಸ್ಟ್ಯಾಂಡ್ ಒಳಗ್ ಹಾಕ್ತೀರ, ಯಾರ ಬಂದ್ ಬರೀ ಸುಸು ಮಾಡಿ ಹಾಕಾರ ಅದ್ರ ಮ್ಯಾಲೆ ನಿಮ್ಮ.
ಅಯ್ಯ ಅಲ್ಲಿ ಹಾಕಂಗಿಲ್ಲ ಇದ್ರಿಗೆ
ಬಾಳ್ ಕೂಡ ಬಸ್ ಸ್ಟ್ಯಾಂಡ್ ಆಗ ಹಾಕೊಂಡ್ ಎರಡು ಫೋಟೋ.
ನನ್ನಂತರ ನಿನ್ನಂತರ ಕುಂತಿರ್ತಾರ, ಬಾಯಾಗ ಟಿಮ್ಮಲ್ ಹಾಕೊಂಡ್ ಗಾವಂತ ಪಿಚಕ್ ಅಂತ ಅಲ್ಲಿಗೆ ಹೋಗೋದು.
ಎಲ್ಲ.
ಯಪ್ಪ ಗೌಡ ನಾನು ಬರ್ಲ ಚಾದ ಅಂಗಡಿಗೆ.
ಬಂದ್ ಏನ್ ಮಾಡ್ತಿ ಮಗನ ಅಲ್ಲಿ ಅಲ್ಲಿ ಊರಾನ್ ಮಂದಿ ಕಡೆ ಉಗುಳಾಕ ಹಚ್ತೆ ನನಗೆ.
ಯಪ್ಪ
ಯಪ್ಪ ಇಬ್ರು ಬರೇ ಸಂಜೆನ ಬರೀ ನಿಮ್ಗೆ ತೋರ್ಸುದಾತ ಒಂದ್ ಕಪ್ ಚಾರ ಕುಡಿಸ್ತೀರಿ ನೋಡ್, ಬಾಯಿ ಒಣಗಾಕ ಕುಂತಾವ
ಹಿಂಗ
ಬಾ ಲೇ
ನಮ್ಮ.
ಹಿಂಗ ಬರೇ ಹಿಂಗ ನೋಡ್, ಬರೇ ಹಿಂಗ
ದೋಸ್ತ ಬಾ ಬಾ, ಚಾ ಯಾಕೆ ಊಟನ ಮಾಡಿಸ್ತ ಬಾ ನಿನಗ.
ಏ ಕಪ್ ಚಾ ಹಾಕ್ ಬರ್ಲಿ, ಊಟ ಹಾಕ್ತಾನಂತೀವ.
ಬರೇ ಉಪವಾಸ ವನವಾಸ. ಯಪ್ಪ ಇವ್ರು ತುಪ್ಪದ ನೆನಪಿರಿ ಚೀಪ್ ಹೋಗುತ್ತಾರ ಹೋಯಪ್ಪ ಅಂತ ಮಂದಿಗ.
ಹಾ ಇದ್ರ ಇರ್ಬೇಕಪ್ಪ ನಿಮ್ ಗೌಡ ತುಪ್ಪದ ನೆನಪಿದ್ರು ಶೀಪ್ ಹೋಗುತ್ತಾನ.
ನಿಮ್ಮವನ್ ಮರ್ಯಾದೆ ಕೈತಿಲ್ಲ ನಂದು ಊರಾಗ.
ನಾವ್ ಇದ್ದಾಗ ಹಂಗೇನಿಲ್ಲ, ಈಗ ಆದ್ರೂ ಕಲ್ತಿರ್ಬೇಕ. ಗೌಡ ಶನಿ ಬಂದಲ್ಲ
ಯಾಕೆ ಸುಮಾರ ಈ ಬುದ್ಧಿಯಾಗ ಮಾತ್ರ ತಿನ್ಸುದು ಉಣ್ಸುದ್ರೊಳಗ ಏನು ಇಲ್ಲ ಇಲ್ಲ, ಬರೇ ಮಾಡ ಮಾಡ ಮಾಡ.
ಏನ್ ಮಾಡ ಹಂಗಾರ
ನನಗೂ ಕೆಲ್ಸ ರೀಪ ಮಾಡಿ ಮಾಡಿ ಸತ್ಯಾನಾಶ ಆಗಿ ಹೋಗಿನಿ.
ನಿಮ್ಮವನ್ ಬಿಡಿಸಿ ಹೇಳ ಒಂದಿಟ್ಟ.
ಬಿಡಿಸ ಹೇಳಿನಿ, ಬಿಚ್ಚ ಹೇಳಿನಿ, ತೊಗದ
ಮತ್ತ ಮಾಡ ಮಾಡ
ಮತ್ತ
ತೋರಿಸಿ ಹೇಳಿನಿ.
ಅಲ್ಲ ಮಾಡ ಮಾಡ
ಮಾಡ ಮಾಡ ಅಂತಂದ್ರ ಏನಾರ ತಿಳ್ಕೊಂಡ್ರೆ ಏನ್ ಮಾಡ್ಬೇಕು?
ನೀನು ಅಡ್ಡದಿಯಪ್ಪ ಯಪ್ಪ.
ಫುಲ್ಲ ಬಾ ನಿಮ್ಮವನ್ ಒಂದ್ ಕಪ್ ಚಾ ಕುಡ್ದು ಬಾ ಕಡೆ.
ನಡಿ. ಏ ನಾ ಬರವ ಅಂದ್ರ ಬರವ ಗೌಡ, ಇವತ್ತ ನೀ ಚಾದ ಅಂಗಡಿ ಕರ್ಕೊಂಡ್ ಹೋಗ್ಲಿಕ್ಕಂದ್ರ ನಿಮ್ ಹೊಲನು ಬೇಡ, ನಿಮ್ ಶೆಡ್ ಬೇಡ, ಏನ್ ಬೇಡ ನಡ್ಯಾಕ.
ಏ ಬಾ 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 ಬಾ.
ಇರಲಕ್ಕ ಒಂದ್ ಕಪ್ ಚಾ ಕುಡ್ದು ಬರ್ತಾನ ಬಿಡು.
ನಿಮ್ಮ ನಿನ್ಕಿ ಹೆಚ್ಚಿಂದ ಏನೈತ್ಲೆ ನನಗೆ?
ಆಗ ಮತ್ತ ನಿಮ್ಮ ಓಣ ನಿನ್ಕಿನ್ ಹೆಚ್ಚಿಂದ ಏನೈತಿ, ಮ್ಯಾಲೆ ಬೇವುದು ಬಿಡಂಗಿಲ್ಲ, ಹೆಚ್ಚಿನ ಐತಿ.
ಬಾಬಾ ದೋಸ್ತ, ಅಲ್ಲೇನ್ ಹೋಕಿನ ಇಲ್ಲೇ ನಮ್ಮ ಬಸ್ಯಾಗ ಒಂದ್ ಫೋನ್ ಹಚ್ಚಿ ತೊಗೊಂಬರ್ತಾನ. ಇವನು ಕರ್ಕೊಂಡು ಹೋದ್ನ ಮತ್ ಇಲ್ಲಿ ಬೆನ್ನ ಹತ್ತಿದ ಬೆನ್ನ ಹತ್ತಲ್ಲಿ ಊರ ನನ್ ಮರ್ಯಾದೆ ಕೈತಾನ ತಗೋ ಮಗ ಇವ.
ಅವರ ತರ್ತಾರ ಗ್ಯಾರಂಟಿ ಐತನ?
ತಂದಂಗ ಬಾ ಯಪ್ಪ ಅವ ತಂದಂಗ ಇವ ನನ್ ಕರ್ಕೊಂಡ್ ಹೋಲಾರಕ ಅದಕ್ ಹಂಗ ಮಾಡ್ತಾನವ ಅವ ತಂದಂಗ ಬಾ, ನೀ ಕುಡ್ದ ಹೋಗತ್ತ.
ಅಪ್ಪ ನಮ್ಮ ಬರ್ರಿ ಇಲ್ಲೇ ಕುಂದ್ರ ಬರ್ರಿ, ಕಡ್ಡಿ ಫೋನ್ ಹಚ್ತಾನ.
ನಾನ ಮ್ಯಾಲ ಕುಂದ್ರಲೇನ?
ಬರ್ತಾವದಿಲ್ಲ ನಾ ಜಾಡಿಸಿ.
ಇಲ್ಲ ಇಲ್ಲ,
ಆ
ಕೆಳಗ ಕುಂದ್ರಸಾರಪ್ಪ ಇವ್ರು ನನ್ನ.
ಆದ್ರೂ
ತೋ ಕಾಲ್ ಮಾರಿ ತಗೋ, ಇಟ್ಟು ಒಂದೆರಡು.
ಬೆಳ್ಸಾಡಕ ಎತ್ತಿದ ಕೈ ಅಂತ ಹುಡುಗ.
ಹಾ ಮತ್ತ
ಆದ್ರ ನಿಮ್ಮ ಮಾಲಕನ ಮುಂದೆ ತಂದಿ
ಫೋನ ಎತ್ತವಲ್ಲ ಮರ್ರೆ ಹಡಕಾಸಿ.
ಮುಂದ ಕಂಡಾಬಿಟ್ಟು ತಂದಿನ, ಎಲ್ಲಿ ತನ ತಂದಿನ ಅಂತ ಮಾಡಿ ಮುಂದಕ್ಕ.
ಎತ್ತುವಲ್ಲ ಅವನು.
ಅವನ್ ಎಲ್ಲಿದಪ್ಪ ಬಸವ?
ಇಲ್ಲೇ ಮನೆ ಅಂತ ನಿಮ್ಮದಕ್ಕ ಹೇಳ.
ಇದು ಒಂದ್ ನಮ್ ದೋಸ್ತ ಬಂದಾನು, ಒಂದ್ ಕಪ್ ಒಂದ್ 4 ಕಪ್ ಚಾ ತೊಂಬಾಪ,
ಹಾ ತಗೊಂಬರ್ತೀನಿ ದೋಸ್ತ.
ಜಲ್ದಿ ಬಾ.
ಹಾ 5 ನಿಮಿಷ ನೋಡ್ ದೋಸ್ತ, ಬಂದ ಬಿಟ್ನ ಅಲ್ಲಿಗೆ.
ಕೇಟಿ ಕೇಟಿ ಮಾಡ್ಸೊಂಬಾ, ಜಲ್ದಿ ಬಾ.
ಹೇಳು ಬಗ್ಗಿನ ಚಾ ಬಂತಪ್ಪ.
ಹಾ ಬಂದ ಬಿಟ್ನ ದೋಸ್ತ, ಈಗ ಸದ್ದ ಬಂದೆ.
ನಿನ್ನ ನಿನ್ನ ನಸೀಬು ಚಲೋ ಐತಿ.
ನಿಮ್ಮ ನಿನಗತೆ ಮಾಡಿ ಅಲ್ಲೇ ಅವನ. ನಿಮ್ಮ ನಿನ್ನ ಚಾ ಹತ್ರ ಕಾಯ್ಸಲಿ ಹೊಕ್ಕಿ ಮಗನ ಕುಡಿಯಾಕ ಅದ ರೊಕ್ಕ ತಗೊಂಡ್ ಗ್ಯಾಸ್.
ಅಲ್ಲೇ ನೀನ ಹೋಗ್ಯಪ್ಪ, ನಾ ಏನ್ ಹೋಗುದಿಲ್ಲ ಚಾ ತರಕ. ಇನ್ ಮ್ಯಾಲೆ ಕರಿ
ಬಂದ ಬಿಟ್ ನೋಡಪ್ಪ ನಮ್ ದೋಸ್ತ್ ಇಲ್ಲೇ.
ಹಾ ನಸೀಬನ ತೆಗಿತಾರಲ್ಲ ನಮ್ಮ ಚಾದ.
ಹಾ ಇವನ ನೋಡ್ಯಪ್ಪ ಆಗಳ ಬಂದ ಇವನ ಇವ
ಇವನ
ನಮ್ ದೋಸ್ತ
ಇವನ ಬೆಂಕಿ ಹಚ್ಚಿ ಹೋಗ್ಯಾನ.
ಏನ್ ಹಚ್ಚಾನ ಬೆಂಕಿ?
ಗೊತ್ತಿರ್ಬೇಕಲ್ಲ ದೋಸ್ತ,
ಯಪ್ಪ ತಡಿ,
ಕಾಯ್ ತೊಗೊಂಬಂದ್ ಹೇಳಿದ್ರ
ಗೊತ್ತಿರ್ಬೇಕಲ್ಲ ನಿನಗೂ
ಮಾತಾಡ್ಬೇಡ.
ನನಗ.
ಏ ಮಾರ, ನಿಮ್ದು ಕಾಯಿ ಬಿಡು, ಎಲ್ಲ ಬಿಡು, ಮೊದಲ ಚಾ ಕೊಡ್ರಿ, ಚಾ ಕುಡ್ಕೊಂತ ಮಾತಾಡೋನು.
ಚಾ ಕೊಟ್ಟಿಲ್ಲ.
ನೀನು ಚಾ ಕುಡಿ.
ದೋಸ್ತ. ಹಾಕ್ ಒಂದ್ 4 ಕಪ್ ಚಾ ಹಾಕ, ನಮ್ಮ ಆಳ್ ಮನ್ಸಾಗ ಒಂದ್ ಅರ್ಧ ಹೋಗಿ ಮಕ್ಕಕ್ ಅದಕ್ಕ ಮಳ ಮಕಾಸಿಗೆ
ಏನು ಸುಮಾರು ಅದೀವೋ ಮಾರಿ ನೀ ಯಾರ್ ಮಾತ್
ಕೆಲ್ಸ ಮಾಡ್ತಾನಂದ್ರ ಹಂಗ ಅನ್ಬಾರ್ದ ಗೆಳೆಯ. ಇದು
ಆದ್ರೂ
ಸೊಕ್ಕಿನ ಮಾತ ಬಾಳದವಲ್ಲ ಅವನು.
ಇರ್ಲಿ ಗೆಳೆಯ, ಏನೋ ಅಂದ್ರು ಸಂಭಾಳ್ಸ್ಕೊಂಡ್ ಹೋಗೋಣ.
ಸುಮ್ ಕುಂದ್ರಂಗಿಲ್ಲ.
ಯಪ್ಪ,
ಮುದಕ ನೀನು ಹಂಗ ಮಾತಾಡ್ಬೇಡಪ್ಪ.
ಹಂಗ ಮಾತಾಡ್ಬಾರ್ದು.
ಗೌಡ ಅನ್ನೋದ್ ಮರ್ಯಾದೆ ಇಲ್ಲ ಒಂದಿಟ್ಟು.
ಗೌಡ ಅಂತಾನಂತಂದ್ರ ಅವಂಗ ಹಂಗ ಮಾತಾಡ್ಬಾರ್ದು. ಹಾ.
ಇಲ್ಲ
ಆದ್ರೂ ನಿಮ್ ಗೌಡನ್ ಮುಂದಕ್ ಬಾಳ್ ತಂದೀನಿ.
ಕಂಡಬಿಡಿ ತಂದಿನಿ, ತುಸ ತಂದಿನಿ ಅಂತ ಮಾಡ್ಯಾನ. ಊರಾಗ ಐತೆ ಇವ, ಊರಾಗ ಖಾತ್ರಿ ತನ ತಂದಿನ ಇವನ್ ಮುಂದಕ್ಕ.
ಏ ಇದು ಗೊತ್ತಲ್ಲಿಲ್ಲ
ತಂದಾನ ಇನ್ನೊಂದ್ ಇಟ್ ತಂದಾನ
ಇದ ಬೇಕು ನನಗ.
ಅಲ್ಲ, ನನಗಿದು ಗೊತ್ತಲ್ಲಿಲ್ಲ.
ಹಾ ಮತ್ತ
ಇವ ಯಾರು ನೋಡಕ್ ಗೊತ್ತಲ್ಲಿಲ್ಲ.
ತೊಗೊಂಬಂದಾನ, ಇನ್ನೊಂದ್ ಇಟ್ ಐತಿ, ಇನ್ನೊಮ್ಮೆ ಇಟ್ ತಗೊಂಡ ಮುಳುಗಸಾಕ ನಿಂತಾನವ.
ಇವ ನಮ್ಮ ಮಾವ ಆಗ್ಬೇಕ, ಅವನು ದೋಸ್ತ ಅಂತ ಇವನು.
ಮಾವನ
ನಮ್ ದೋಸ್ತ ಗೊತ್ತಿರ್ಬೇಕಲ್ಲ.
ಇವ ಹಿಂದಕ್ಕ ಇದ್ರ ಗಿಡದ ಇತ್ತಲ್ಲ,
ಇವ
ಹಿಂದಕ್ಕೊಮ್ಮೆ ಬೆಡ್ ಆಗಿದ್ನಲ್ಲಿ ಅಲ್ಲೇ ಬಾಲ್ ಕೊಟ್ಟಾಗ
ಆ ತುರ್ಬ ಗಿಡದಿಂದ ಹೊಲ ಇತ್ತಲ್ಲ.
ಅವನ ನೋಡಿ ಕೊಡಾಕ.
ಹಾ ಆ ತುರಿ ಅಲ್ಲ ಗೌಡ, ಇದನ್ ತರ್ಸಪ್ಪ ಅಲ್ಲಿ ಒಂದ್ ಎರಡ್ ತರಿಸಿ ಬಿಟ್ಟಿದ್ದೆ ಅಂದ್ರ ಯಾವಸ್ ಮನಗಂಡ.
ಅಲ್ಲ, ನಿಮ್ಮ ಗೌಡ ಕೇಟಿ ಏನಂತಾನ, ನೀರನ್ನ ಐತಲ್ಲೋ
ಮತ್ತ
ಏಟಿ ತರ್ಸಿಲ್ಲಪ್ಪ ಅವ.
ನಿನ್ನ.
ಏ ಕೆಡ್ಡದ ನಮ್ಮ ನಮ್ಮ ಊರಾಗ ಅವನ್ ಮಾಡ್ತಾನ ಅವ.
ಅವ ಏಟಿ ತರ್ಸ್ಯಾನ, ಏಟಿ ಕೇಟಿ ಅಂತ ತರ್ಸಿದ್ ಅವ ಏಟಿ ತರ್ಸ್ಯಾನ.
ತಡಿ ತಡಿ ತಡಿ. ಹಾ ತೋ
ಹೊಡಿ
ಅವ ನಮ್ಮ ಶಿವಾಜಿಗೆ ಸ್ವಲ್ಪ ಕೇಟಿ ಮಾಡ ಅಂದ್ರ ದಬಾಸಿ ನೀರ್
ಏನಾದ್ರೂ
ತೋ ಏ ತೋಲೆ
ಹಾಕಿ ಕೇಟಿ ಮಾಡ ಅವ.
ಹೊಲ ಮಠ ಬಂದಿದ್ದಕ್ಕೂ ಅಟ
ತೋ ಕುಡಿಲೆ
ತಣ್ಣಗಾಲಿ.
ಚಾ ಚಾ ಕೊಟ್ಟ ಗೌಡ.
ಆರುತ್ತ ನಿನಗ
ಹಾ ಯಾ ಕೊಟ್ಟ.
ಆ ಮನುಷ್ಯಗೊಂದು ಕೊಡು.
ಏ ಎತ್ತಾರಪ್ಪ ಎತ್ತ.
ಇಲ್ಲ ಇಲ್ಲ ಆಗಲ್ಲ ಕುಡ್ದಿ ಅಂತಂದ್ರಲ್ಲ ನಿನಗ.
ಯಾರು ಕುಡ್ದಾರ ಯಪ್ಪ?
ನೀನ ಅಂದ್ರಲ್ಲೋ ಮರೆ, ನಿಮ್ ಗೌಡನಲ್ಲ.
ಏನ್ ಅಸಹ್ಯ ಮಾಡ್ತಾರ ಮರ್ರೆ ಇವ್ರ ಹಗ್ಗ.
ಯಪ್ಪ ನೀನು ಒಂದು ಕುಡ್ದ ಬಿಡು ಹೋಲಿ.
ಬಲೆ ಕೇಟಿ ತಮ್ಮ ಇದು.
ಹೆಂಗೈತೋ ದೋಸ್ತ ನಮ್ಮ ಊರ್ ಕೇಟಿ
ಏನ ನೋಡ, ನೀರ್ ಕುಡ್ದಂಗ ಆಗ ಗೊತ್ತೈತಿ.
ಅಂತ ಅದ ನಮ್ಮ ಊರ ಶಿವಾಜ.
ಯಪ್ಪ ಇವ್ನ್ ಕೊಡುದು ಆಟ ಕೊಡ್ತಾನ ರೊಕ್ಕ, ಮತ್ತ ಅವ್ರ ಅದಕ್ಕೆ ಇಂತ ತೀರ್ ಕಳಿಸ್ತಾರ ಇದಕ್ಕ.
ಹಾ, ಅದಕ್ಕಂತಿಲ್ಲ, ಅದನ್ನ ನೀ ಆಗಲ್ಲ ಅಂದಿರ ತುಪ್ಪದಾಗ
ನೆನ ಬಿದ್ದ ಹಂಗ ಮಾಡ್ತಾರ ನೋಡುದು,
ನೀವು ಕೊಡುದಾಟ ನಮ್ಮ ಮಾತ ನೀವು ಮಾಡುದಕ್ಕ ಹಂಗ ಮಾಡಿ ಕಳಿಸ್ತಾನವ.
ಆಟ ಹಂಗ ಕಳಿಸ್ತಾನ ಅವನ.
ನೀವು ನೋಡಿ ಎಲ್ಲ ಮುಗಿಸಾಕ ನಿಂತಾನ ಮಂಗ್ಯಾನ ಮಗ ನನ್ನ
ಅವೆಲ್ಲ ಮಾತ
ನಮ್ಮೂರ್ ಕೇಟಿ ಕುಡುದೆ ಅಂದ್ರ
ಮುಕ್ಳ್ಯಾಗ ಹುಳ ಕಡಿತಾವ.
ಹಾ
ಹೊಳ್ಳಿ ಇನ್ನೊಮ್ಮೆ ಕುಡಿಬೇಕು ಹಂಗೈತಿ. ಹಾಕ್ಲೇನ ಮತ್ತೆ ಇನ್ನೊಟ್ಟು
ಏ ಹಾಕ್ಲೆ ಹುಡುಗ.
ಏ
ಏನ್ ಹಾಕ್ಬೇಕಂತ ಮಾಡಿ ಸಾಕ್.
ಕೇಟಿ ಕೇಟಿ
ನೀನ ಕುಡಿಯಪ್ಪ ಏಟಿ. ಯಾಕ ಕೊಂಡನ್ಲೇ ಅವ ಇಡ್ರಲಿ ಅವನ ಯಾಡಕ್ ಮುರಂಗ
ಏ ಇವ್ಗೇನಾತ ದೇವ್ರ ಬಂತ ಏನ್ ಮಾಲಕಗ?
ಗೆಳೆಯ, ನೀನು ಹಿಂಗ್ ಮಾಡೋದ್ ತಪ್ಪಾಕತ್ಲೆ ಗೆಳೆಯ.
ಹಂಗೈತ್ಲೆ ನಮ್ಮ ಊರ್ ಕೇಟಿ ದೋಸ್ತ.
ನಮ್ಮನು ಹೊಲಕ್ ಹೋಗ್ಯಪ್ಪ, ಸಟ್ಟ ಪಟ್ಟ ಹಚ್ತೀವಿ, ಯಾಕೆ ಕರೆಂಟ್ ಕೊಟ್ಟಿರ್ತಾರ, ಹೋಗಿ ಬಾಳೆ ಮಾಡ್ತೀವಿ ನಾವೇನ್ ಹೋಗೋಣ ಇನ್ ಹೊಲಕ್ಕ.
ಆಯ್ತಪ್ಪ ಹೋಯ್ ನಿಮ್ ಕೆಲ್ಸ ನೋಡ್ಕೊ. ನಮ್ಮ ಆಳ್ ಮನುಷ್ಯ ಸ್ವಲ್ಪ ದಗದ ಹಚ್ಚಿ
ಹಾ,
ಬರೀ ದಗದನ
ನಾನು ಹೋಗ್ತೀನಿ ಮನಿ ಕಡೆ.
ನಾವ್ ಹೋಗೋಣಪ್ಪ.
ಅಂತಿರ್ತಾನಪ್ಪ ನನಗಂಕರು.
ಹೋಯ್ ಬಾರ್ಪ.
ಖಾಲಿ ಕುಂದ್ರಾಕ ಬಿಡಂಗಿಲ್ಲ ಒಟ್ಟ.
ಹಾ ಹೋಗೋಣ.
ನಡಿ ಮಗನ ಕುಂತೇನೇನ.
ಈಗ ಚಾ ಕುಡ್ದನ್ ತಡಿಯಪ್ಪ,
ನಡಿ ನಡಿ ಅಣ್ಣ, ಅಲ್ಲೇ ದನಕ್ಕ ಮೇವ್ ಹಾಕ್ ನಡಿ.
ಯಾಡ್ ಬೀಡಿ ತೊಂಬ ಫಸ್ಟ್,
2 ಬೀಡಿ ತೊಗೊಂಬರ್ತೀನಿ, ಮತ್ತೇನ್ ಬೇಕ?
ಮತ್ತ ಮರ್ತನ ಆಗಲಿಕ್ಕೆ.
ಒಂದ್ ಹೇಳಿದಿಲ್ಲ ತೊಗೊಂಬರ್ತೀನಿ.
ಹ್ಮ್
ಮೊದಲ್ ನೀ ಕೆಲ್ಸ ಮಾಡ.
ಇಷ್ಟತನ ಹೇಳ್ದ ಅದ ಚಡ್ಡಿ ಬಗ್ಗೆನೇ ಹೇಳಿದ್ಲೆ.
ಹಾ, ಹೋಗ್ಯಾಳಪ್ಪ ಅವ್ವ, ಅದ ಚಡ್ಡಿ ತರಕಂತಾಳ, ಹೋಗ್ಯಾಳ ನಿನಗ ಚಡ್ಡಿ ತರಕ.
ಗೌಡ್ತಿ ಗೌಡ್ತಿನ ಅಂತ ಬರ ಕಾಲಾಗಿದ್ರ ತೊಗೊಂಡ್ ಹೊಡೆದ ಬಿಡು ಹೋಲಿ.
ಅವನೇ ಅನ್ನ ತಿನ್ನು ಕೈಲಿ ಹಿಡಿಲಿ ಹೋಗ.
ಹೊಡ್ಯಾಕ ನಿಂತಿಲ್ಲ ಮಗನ ಹಂಗಾದ್ರ.
ಹಾ?
ಹೊಡ್ಯಾಕ ನಿಂತಿ ಹಂಗ.
ಏನಪ್ಪಾ, ನಮ್ಮಪ್ಪ ಏನ್ ಹೇಳಂಗ ಗೊತ್ತನ ಸಾಯಿ ಮುತ್ನ್ಯಾಗ? ಗೌಡ್ರು ಏನ್ ಹೇಳಿದ್ನು ವಾಲ್ಯ ಅನ್ಬೇಡಪ್ಪ, ಅವ್ರ ಏನ್ ಹೇಳ್ತಾರ ಅದನ್ನ ಮಾಡೇ ಬಿಡ ಅಂತ ಹೇಳ್ಯಾರ. ಅದಕ್ಕ ನಮ್ಮ ಅಪ್ಪ ಹೇಳಿದಂಗ ಇಟ್ಟ ಬಿಡವ ಅಣ್ಣ.
ಇಡಾಕ ನಿಂತಿ, ತಯಾರಾಗ್ಯ ನಿಂತಿ ಇಡಾಕ ನನಗ.
ಮತ್ ನೀನ ಅಂದಲ್ಲ, ನೀ ಏನ್ ಹೇಳಿದ್ದು ನಮ್ಮ ಅಪ್ಪ ಪಾಲಸ್ ಅಂತ ಹೇಳಿ ನೋಡಪ್ಪ ಸಾಯಿ ಮುತ್ನ್ಯಾಗ.
ಬಾಳ ನಾಟಕ ಮಾಡಾಕ್ ಹೋಗ್ಬೇಡ ಏನ, ನಡಿ ನಡಿ, ಕೆಲ್ಸ ಬಗ್ಗಿಸ್ ನೋಡ್ ಹೋಗ.
ಏನ ಸುಮಾರು ಅದಿ ಮರ ನೀ, ಏನ ಸ್ವಾರ್ಥ ಅದಿ? ಒಂದ್ 5 ನಿಮಿಷ ಕುಂದ್ರಾಕ ಬಿಡವಲ್ಲ, ಬರೇ ನಡಿ ನಡಿ ಕೆಲಸ ಮಾಡಿ ಅದು ಮಾಡಿ ನೀ.
ಯಾಕ್ಲಿ ಅಂತದ್ ಏನ್ ಅಂದಿದ್ದೆ ನಾನು? ಹಿಂಗ್ಯಾಕ್ ಮಾಡಾಕ್ ಕುಂತಿ? ಹಿಂಗ್ಯಾಕ್ ಮಾಡಾಕ್ ಕುಂತಿ ಏನ ಅನ್ನೋದರ?
ಮತ್ತ ಏನ್ ಕೆಲಸ ಮಾಡಿ ಕೆಲಸ ಮಾಡಂತ ಎಟ್ಟಂತ ಮಾಡ್ತಾರ? ಮಾಡಿ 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 ಸಾಕಾಗ್ ಹೋಯ್ತು ನನಗೂ.
ಓ ಓ ಕೆಲಸ ನೋಡ್ಕೊಂಡ್ ನಡಿ ಏನ.
ಏನಪ್ಪಾ ಗೌಡ, ನಿಂದೆಲ್ಲ ಆಗೈತಿ ಹೋಗೈತಿ, ನೀನ ಎದ್ ನಡಿ, ನಾ ಎಲ್ಲ ಮಾಡ್ಕೋತೀನಿ.
ಲೇ ಮಳ ಮಕಾಸ, ನನ್ ಬಗ್ಗೆ ಏನಾರ ತಿಳ್ಕೊಂಡ್ ಗೌಡನ್ ಬಗ್ಗೆ?
ನೋಡ್ ಗೌಡ, ನಮ್ಮ ಇನ್ನ ಬಾಳ ಆಸೆ ಅದಾವ.
ಅಂತ ಏನ ಆಸೆ ಮಾರ ನಿನಗ?
ನೋಡು, ಅಲ್ಲೇ ಹೊಳೆ ದಂಡಿಗೆ ಒಂದ್ ಹುಡುಗಿ, ಕೆಂಪನ ಹುಡುಗಿ ಒಗ್ಯಾನ ಒಗ್ಯಾಕ ಬರ್ತೈತಿ. ಆ ಹುಡುಗಿಗೆ ನಾ ದಿನ ನನ್ನ ಬನಿಯನ್ ಒಗದ್ ಕೊಡ ಅಂತೇಳಿ ಕೊಟ್ಟು ಆಕಿನ ಲವ್ ಪ್ರೀತಿ ಮಾಡಕತ್ತೀನಿ ನಾನು.
ಹ್ಮ್, ಮಾಡಿ ಬಿಡಿ ಈಗ.
ಆಕಿನ ಮ್ಯಾಲ ಮನಸ್ಸಾಗೈತಿ, ಆಕಿ ಹ್ಞೂ ಅಂತಂದ್ರ ನಾ ಆಕಿನ ಮದ್ವೆ ಆಕಿ ನೋಡಪ್ಪ.
ಎಟ್ಟ ಸಾಕು ಮಾರ ನನಗ.
ಯಾಕೆ ಓಡ್ತೀವ ಮರ ನೀನ್? ನಿಂತರ ನಿಂದ್ರ ಹಂಗ್ಯಾಕ್ ಮಾಡ್ತಿ? ಏಳ್ರ ಹುಡುಗರಗತೆ.
ಹೇಳಾರ ಹೇಳ, ಪೂರ ಹೇಳ, ನಿಂದರ ಅಲ್ಲಿ.
ಹಾ, ಆಕಿನ ಮದ್ವೆ ಆಗಿ ಆಕಿನ ಎರಡ್ ಹನಿ ನಡೆದ ನಿನ್ನ ಮಗ ಅದಾನಲ್ಲ.
ಯಾವ್ಲೇ ನನ್ ಮಗ? ಒದಿಲ್ಲ ಜಾಡಿಸಿ.
ಅವ ಹಿಮಾಲ್ಯಾಗ ಅರ್ವಿ ಮಾಡಿ ಹಾಕೊಂಡ್ ಬರ್ತಾನಲ್ಲ. ಹಾ, ಅವನ.
ಅಲ್ಲೇ ನನ್ನ ಮಗ.
ಪೂರ್ತಿ ಹೇಳೋ ಮಟಾರ ಕೇಳು ಮರ ನೀನು.
ಹೇಳ ಹೇಳ.
ಅವಂಗ ನನ್ನ ಮಗಳನ್ನ ಕೊಡ್ಬೇಕಂತ ಮಾಡೀನಿ. ಇನ್ನೊಂದು ನಿನ್ನ ಸಣ್ಣ ಮಗ ಕೊಟ್ಟು ಮದ್ವಿ ಮಾಡಿ ಅವ್ರಿಬ್ರು ಮಕ್ಕಳನ್ನ ಆಡ್ಸ್ಕೊತ ಕುಂದ್ರಬೇಕಂತ ಮಾಡೀನಿ ನೋಡಪ್ಪ. ಅಷ್ಟ್ ಮಾಡಿ ನಾ ಅಪ್ಪ ನಮ್ಮ ಮ್ಯಾಲೆ ಲೋಡೋಗೆ ಮಾಡ್ಕೊಂಡ್ ಕೂತಾರ, ಅವ್ರ ಕೂಡ ಹೋಗಿ ನಾನು ಲೋಡೋಗೆ ಮಾಡ್ಕೊತ ಕುಂದ್ರಬೇಕಂತ ಮಾಡೀನಿ ನೋಡಪ್ಪ.
ನಿಮ್ಮವ್ವ ನಿಮ್ಮ ಅಪ್ಪನ ಕಡೆ ಹೋಗ್ಬೇಕಂತ ಮಾಡಿ ಮಗನ.
ನೀ ಏನ್ ಮಾಡದಿ ಗೌಡ, ಒಂದ್ ಸ್ವಲ್ಪ ಹೇಳು ಮಟಾರ ಕೇಳಟ.
ಹೇಳಾರ ಹೇಳ, ನಿಂದರ ಅಲ್ಲಿ ಅವನು ನಿನ್ ತಲೆ ಸಂಬಂಧ.
ಗೋಣಿನ ನಾನು ನಮ್ಮವ್ವ ನಮ್ಮ ಅಪ್ಪನ್ ಕೂಡ ಹೋಗಿ ಲೋಡೋಗೆ ಮಾಡ್ಬೇಕಂತ ಮಾಡೀನಿ.
ಶಿವ, ಮನಿಗ್ ಹೋಗು ನಡಿ ಅಂದಿಲ್ಲಪ್ಪ, ನಿನ್ ಕಿವಿಯರ್ ಕೇಳ್ತಿಲ್ಲ.
ಅಕ್ಕ ಮನಿಗ್ ಹೋಗೋಣ ನಡಿ ಅಂದ್ರೆ ನಡಿ ಹಂಗಾರ. ಅವ್ವ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿರ್ತಾಳ, ಗಾಂವ್ ಬರ್ತಾ ಬರ್ದ ಅದ್ರ ಬೇರೆ ನಿನ್ನೆ ಗೆಣಸ್ ಕುಗ್ಸ್ ಅಂತ ಹೇಳಿದ್ದೆ ಅವ್ಗ. ಗೆಣಸ್ ಬರ್ತಾ ಬರ್ದ ಉಪ್ಪಿಟ್ಟು ಬರ್ತಾ ಬರ್ದ ಬರ್ತಾನೆ ನಾ ಹೊಲಕ್ಕ.
ಶಿವ ಶಿವ ಶಿವ.
ಶಿವ, ಆ ಮಗ ಶಿವ ನಿನಗೆ ಹೇಳಿ ಕಳ್ಸ್ಯಾನ, ನಾ ಇಲ್ಲ ಅಂತ ಹೇಳಕತ್ತಿಲ್ಲ ನೀ ಇಲ್ಲೇ.
ಆ ಶಿವ ಏನ್ ಕೊಡ್ತಾನ್ಲೇ?
ಏನ್ ಕೊಡ್ದೆಲ್ಲ ಕೊಡ್ತಾನ ಬಾ.
ಕೊಡ್ತಾನ.
ನಿನ್ನ ಮುಂದೆ ಮುಚ್ಚಿ ಹೋದ್ರ ಏನೈತಿ? ಅವ ಮಗ ನಮ್ ಕಿಂಡ್ಯಾನ್ ಕಡೆಯಿಂದ ಮಾನ್ಯ ಬರೋ ಮುತ್ನ್ಯಾಗ ಎರಡು ಬಿಡಿ ಇಸ್ಕೊಂಡಿದ್ನ್ಯಾ, ಅದನ್ನ ನಮ್ ಗೌಡನ ಮುಂದೆ ಹೇಳ್ಬ್ಯಾಡ್ಲಿ ಅಂತ ಹೇಳಿದ್ನೆ, ಅದನ್ನ ಹೇಳ್ಯಾನ ಅವ.
ಆಯ್ತಾಯ್ತು, ಇನ್ನ ನಾನು ಹೋಗ್ ಬರ್ತೀನಿ. ನೀ ಬಡ ಬಡ ಕೆಲಸ ಮುಗಿಸು, ದನಕ್ಕ ನೀರ್ ಗೀರ್ ಕುಡ್ಸ, ನಾ ಹೋಗ್ ಬರ್ಲಾ?
ಹೋಗ್ ಬಾ. ಆ ಹೋಗೋ ಮರ, ಏನ್ ನೋಡಿ ನಗತಿ? ಹೋಗ ಅಲ್ಲಿ ಗೌಡ್ಸಾನಿ ಮಣಗಂಡ ಬಿಸಿ ಬಿಸಿ ಅಡಿಗೆ ಮಾಡಿರ್ತಾಳ, ಉಂಡು ಕೌದ್ಯಾಗ ಉಚ್ಚಿ ಹೋದ್ ಹೊರ ಮುಕ್ಕೊಂಡ್ಬಿಡು ನೀನ್. ಬಾ, ನಾಳೆಗೆ ನಮ್ ಕಿಂಡ್ಯಾನ ಕರ್ಕೊಂಡ್ ಬರ್ತೀನಿ.
ಆಯ್ತಾಯ್ತು.
ಕರ್ಕೊಂಡ್ ಬರ್ತೀನಿ ನಾಳೆಗೆ, ಹೋಗ ಮನಿಗೆ ಹೋಗಿ ಕೆಲಸ ಮುಗ್ಸ್ಕೊಂಡ್ ಬರ್ತೀನಿ.